ನಾಚಿಕೆ ಬರ್ಲೇನು ಮಾಡಾಕ, ವಿಡಿಯೋ ಕ್ಯಾಮ್ರಾ ಮುಂದೆ ಇದು ಮಾಡಾಕ ನಿಮ್ಗೆ ಇದು ಆಗಲ್ಲೇನೋ?
ನಾಚಿ ಬರಲಿಲ್ಲ ಅಂತ ಯಾಕೆ ನಾಚಿ ಬರ್ಬೇಕು ರೀ? ಅಂದ್ರೆ ಹೊಲಗಳು
ಯಾಕೆ ನಾಚಿಕೆ ಬರ್ತದೆ? ಇವಾಗ ನಾವು ಕಸಕ್ಕೆ ಹೋಗ್ತೀವಿ ರೀ, ಇವಾಗ ಮತ್ತೊಬ್ರು ಹೊಲ್ದಕ್ಕೆ ಕಸಕ್ಕೆ ಹೋಗ್ತೀವಿ, ಯಾವಾಗ ನಾಚಿಕೆ ಬರಲ್ಲೇನ್ರಿ ನಮಗೆ?
ಅಲ್ಲಿ ಹೋಗಿ ಕಸ ಕೆತ್ತಕೋತಿರ್ತಾರಲ್ರಿ, ಕಸ ಪಿಸ ಮತ್ತು ಏನೋ ಏನೋ ಅವ್ರ ದಂಧೆ ಇಲ್ಲ, ಅವ್ರ ದಂಧೆ ಹಚ್ಚಿದ್ರೆ ನಾವು ಮಾಡೇಬೇಕಲ್ರಿ.
ಅದಕ್ಕೆ ನಾಚಿಕೆ ಬರಲ್ಲ. ಇವಾಗ ನಾವು ವಿಡಿಯೋ
ಮತ್ತು ಮಾಡ್ಲಾರ ಹೆಂಗೆ ಅವ್ರು ಕೊಡ್ತಾರೆ ಪಗಾರ? ಅದು ಇದು ಇದು ಇಲ್ರಿ, ನಮ್ಮ ಸ್ವಂತದ ರೀ ಇದು. ಸ್ವಂತ ಅಂದ್ರೆ ಯೂಟ್ಯೂಬ್ ನಾವು ಸ್ವಂತ ನಾವು ವಿಡಿಯೋ ಹಾಕಿದೆವು ಅಂದರೆ ನಮಗೆ ದುಡ್ಡು ಬರ್ತದೆ. ನಮಗೆ ಹೇಳೋರಿಲ್ಲ ಕೇಳೋರಿಲ್ಲ ರೀ ಯೂಟ್ಯೂಬ್ನಾಗ. ಇಲ್ಲಿ ನೋಡ್ರಿ, ಪೇಮೆಂಟ್ ಇಟ್ಟು ಬಂದ್ರೆ ನಮಗೆ ಪೇಮೆಂಟ್ ಅದಕ್ಕಿಂತ ಸ್ವಲ್ಪ ಕಮ್ಮಿ ಬಂದದ ರೀ. ಈಗ ಯಾರೇ ಒಳಗಿನವ್ರಿರಲಿ ಹೊರಗಿನವ್ರಿರಲಿ ನಮ್ಗೆ ಅಂತಾರೆ, ಅಡುಗೆ ಹಂಗೆ ಮಾಡ್ತಿ ಹಿಂಗೆ ಮಾಡ್ತಿ, ಏ ನಾಚಿ ಬರಲ್ಲ ಹಿಂಗೆ ಮಾಡಲ್ಲ. ಆದ್ರೆ ಇದ್ರ ಮೇಲೆ ಅಂದ್ರೆ YouTube life time ಇರಲ್ಲ.
ಇವಾಗ ಒಂದು ಸ್ವಲ್ಪ ಮಳೆ ಹತ್ತದ ಅಂತೇಳಿ ಬಿಟ್ಟಿವಿ.
ಆದ್ರೆ ಯಾವ ಟೈಮ್ನಾಗ ಏನಾಯ್ತೋ ಗೊತ್ತಾಗಲ್ಲ, ಯೂಟ್ಯೂಬ್ ಹೇಳೋಕೆ ಬರಲ್ಲ. ಆದ್ರೆ ಇರೋ ತನಕ ನಾವು ನಮಗೆ ಇದು ತಿಳಿದಂದ ಬಳಕ ಇರೋ ತನಕ ನಾವು ಮಾಡ್ಬೇಕು ರೀ. ವಿಡಿಯೋ ಏನು ಮಾಡ್ತಾವೆ ನಾಚಿಕೆ ಬರಲ್ಲ ಹಂಗೆ. ನೀವು ಫಸ್ಟ್ ಮಾತು ಹೇಳ್ತೀನಿ ರೀ, ಯಾರೂ ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. ಅವ್ರು ಹ್ಯಾಂಗೆ ಹತ್ತಾರಲ್ಲ ಆ ಥರ ಜಿದ್ದಿಲೆ ಮಾಡಿರಿ. ಆ ಜಿದ್ದಿಲೆ ಮಾಡಿದ್ರಲ್ಲ ಮಾರಿ ಮೇಲೆ ಹೊಡೆದಂಗೆ ಆಗಿರ್ಬೇಕು ರೀ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವೆಲ್ಲರೂ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಫಸ್ಟ್ ಟೈಮ್ ನಮ್ಮ ಚಾನಲ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ.
ಇವತ್ತು ಬ್ಲಾಗದಾಗ ಏನೂ ಬ್ಲಾಗ್ ಇಲ್ಲರಿ ಫ್ರೆಂಡ್ಸ. ಯಾಕಂದ್ರೆ ಭಾಳ ದಿವಸ ಆಯ್ತು, ಮತ್ತೊಂದು 8-10 ದಿವಸ ಐತೇನ್ರಿ, ಎಂಟೇನು ಒಂದು 4-5 ದಿವಸ ಆಗಿರ್ಬೇಕು ರೀ ಅಂತಿನ್ನ ವಿಡಿಯೋದಾಗ ಕಾಣಿಸ್ಕೊಂಡಿಲ್ಲ ರೀ ನಾನು. 4-5 ದಿವಸ ಅದಕ್ಕೇನ್ರಿ ಮೊನ್ನೆ ಕಾಣಿಸ್ಕೊಂಡಿನಿ, ಆದ್ರೆ ನಾ ಮೊಬೈಲ್ ಹಿಡಿದು ನಾ ಮಾಡತ್ತಿಲ್ಲ ರೀ. ಯಾಕಂದ್ರೆ ಆ ಕಡೆ ಈ ಕಡೆ ಕೆಲಸ ಇದೆ ಸಲೆಂದು ಮಾಡೋದಾಗಲ್ಲ ರೀ. ಇಲ್ಲಿ ನೋಡ್ರಿ, ರಚ್ಚು ರೀ ಇದು ಮಾಡತ್ತಾಳ. ಅದಕ್ಕೆ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ದಾಗ ಏನಂದ್ರೆ ನಿಮ್ಗೆ ಟೈಟಲ್ ಮತ್ತು ತಮ್ನೇಲ್ ನೋಡಿ ಗೊತ್ತಾಗಿರ್ತದೆ ರೀ ನಾವು ಎದ್ರ ಬಗ್ಗೆ ಮಾಡ್ತೀವಿ ಅನ್ನೋದು. ಯೂಟ್ಯೂಬ್ ರೀ, ಯೂಟ್ಯೂಬ್ ಬಗ್ಗೆ ಸ್ವಲ್ಪ ಅಮೌಂಟ್ ಈಗ ಗೂಗಲ್ ಆಡ್ಸೆನ್ಸ್ ಕಡ್ದು ನಮ್ಗೆ ಪೇಮೆಂಟ್ ರಿಸೀವ್ ಆಗ್ಯದ ರೀ. ನಮಗೇನು ಬಕ್ಕುಳ ಅಟ್ಟೇನು ಆಗಿಲ್ಲ ರೀ, ಆದ್ರೆ ಹೇಳ್ತೇವೆ ರೀ. ಸ್ವಲ್ಪ ಅದು ಹೇಳೋಕ್ಕಿಂತ ಮೊದಲು ನಮಗೆ ಯೂಟ್ಯೂಬ್ದು ಏನೇನು ರೂಲ್ಸ ಮತ್ತು ಏನೇನಿಲ್ಲ ಎಲ್ಲ ಇದ್ರೊಳಗೆ ಹೇಳ್ತೀನಿ ರೀ ಫ್ರೆಂಡ್ಸ. ಮತ್ತೊಮ್ಮೆ ನಮಗೆ ಹೇಳೋದಾಗಲ್ಲ ರೀ, ಅದಕ್ಕೆ ಈಗ ಹೇಳ್ತೀನಿ ರೀ. ಏನು ಯೂಟ್ಯೂಬ್ ಬಗ್ಗೆ ಅಂದ್ರೆ ನಮಗೆ ಯೂಟ್ಯೂಬ್ ಚಾನಲ್ ಮಾಡ್ದೆ ನಡೆದು ಎಷ್ಟು ಪೇಮೆಂಟ್ ಅಂದ್ರೆ ಎರಡನೇ ಪೇಮೆಂಟ್ ಇದು ಆಗೋದು. ಒಂದು ಕಮ್ಮಿ ಕಮ್ಮಿ ಒಂದು 6 ತಿಂಗಳು ತನಕ ಇದು ಚಾಲು ಆಗಿ ಮೋನಿಟೇಷನ್ ಆಗಿ
6 ತಿಂಗಳು,
6 ತಿಂಗಳು ಇಲ್ಲ 5 ತಿಂಗಳು ಒಳಗಡೆ ಇದಾಗ್ಯದ ರೀ ಇದು.
5 ತಿಂಗಳಾಗೈತಿ ಈಗ ಬರೋಬ್ಬರಿ. ಅಂದ್ರೆ 6 ತಿಂಗಳು ಚಾಲು ಐತಿ ಅನ್ಬೇಕು.
ಅದು ಹ್ಯಾಂಗಂದ್ರೆ ತಿಂಗಳಿಗೆ ಒಮ್ಮೆ ಆಗ್ಬೇಕಂತ ನೀವು ಅನ್ಕೋಬೋದು ರೀ ಪೇಮೆಂಟ. ಆದ್ರೆ ತಿಂಗಳಿಗೆ ಆಗಂಗಿಲ್ಲ ರೀ ಅದು. ಹ್ಯಾಂಗಂದ್ರೆ ಇದ್ರೊಳಗೆ ಯೂಟ್ಯೂಬ್ ಹೆಂಗದಂದ್ರೆ ವಿಡಿಯೋ ನಾವು ಹ್ಯಾಂಗೆ ಹಾಕ್ತಾ ಇರ್ತೇವಲ್ಲ ರೀ, ಅದಕ್ಕೆ ಯೂಟ್ಯೂಬ್ ಹ್ಯಾಂಗೆ ನಾವು ವಿಡಿಯೋ ಹಾಕ್ತಾ ಇರ್ತೇವಲ್ಲ ರೀ, ಹಂಗೆ ಯೂಟ್ಯೂಬ್ ನಮ್ಗೆ ಅದು ರೆಕಮೆಂಡ್ ಮಾಡ್ತದೆ ರೀ. ಅಂದ್ರೆ ಹ್ಯಾಂಗೆ ನ್ಯೂಸ್ ಚೆನ್ನಾಗಿ ಓದ್ತಾವ ಹ್ಯಾಂಗಿಲ್ಲ ಅದ್ರ ಮೇಲೆ ರೆಕಮೆಂಡ್ ಮಾಡಿ ವಿಡಿಯೋ ಜರ ಬೋಸ್ಟ್ ಅದು ಮತ್ತು ವಿಡಿಯೋಗಳು ಓಲ್ಡು ನೋಡುತ್ತೆ ಜನ ನೋಡ್ಲತ್ತೀರಿ ಅಂದ್ರೆ ಅದ್ರ ಮೇಲೆ ನಮ್ಗೆ ಅಡ್ವರ್ಟೈಸ್ ಬಿದ್ದು ಏನು ಡಾಲರ್ ಅಂತ ಇಂಡಿಯನ್ ಏನು ಡಾಲರ್ ಇರ್ತಲ್ಲ ರೀ, ಅದು ಡಾಲರ್ ಜಮಾ ಆಕೋತ ಹೋಗ್ತದೆ ರೀ. ಇದ್ರ ಬಗ್ಗೆ ನಾ ಏನು ಹೇಳ್ಬೇಕಾದ್ರೆ ಇದ್ರ ಬಗ್ಗೆ ಭಾಳಷ್ಟು ಅದ್ರ ಹೇಳೋದು ನನಗೆ ಸ್ವಲ್ಪ ನಮ್ಮ ತೊಂದರೆ ಬಗ್ಗೆ ಅದ ರೀ. ಯೂಟ್ಯೂಬ್ ಬಗ್ಗೆ ತೊಂದರೆ ಹೆಂಗಂದ್ರೆ ಜನ ಸಲ ಅಂದ್ರೆ ಜನ ಹೆಂಗಂದ್ರೆ ನಾವು ಏನೇ ಮಾಡಲಿ ಕಡ್ಡಿ ಅಲ್ಲಾಡ್ಸೋದು ಬಿಡಂಗಿಲ್ಲ ರೀ. ಹೆಂಗಂದ್ರೆ ಈಗ ಹೊರಗಿಂದ ಅಲ್ಲಿ ಒಳಗಿನವ್ರು ಇಲ್ಲಿಯವ್ರಲ್ಲಿಗೆ ಹೊರಗಿಂದ ಇದ್ರೊಳಗೆ ಭೀ ಜನ ಯಾವುದೇ ಅಲ್ರಿ ಯೂಟ್ಯೂಬ್ ಒಳಗೆ ಯಾವುದೇ ಜನ ಹೆಂಗೆ ಇರ್ಲಕ್ಕ. ಆದ್ರೆ ನಾವು ವಿಡಿಯೋ ಮಾಡ್ಲತ್ತೇವಂದ್ರೆ ಇವ್ರಿಗೇನಪ್ಪ ನಾಚಿಕೆ ಬರಂಗಿಲ್ಲ, ವಿಡಿಯೋ ಹೆಂಗೆ ಮಾಡ್ಲತ್ತಾರತ್ತ ಅಂತಾರೆ ರೀ. ನಾ ಏನು ಹೇಳ್ತೀನಿ, ಇದು ಯೂಟ್ಯೂಬ್ ಹೆಂಗಂದ್ರೆ ಫ್ರೆಂಡ್ಸ ಒಂದು ಬಿಸ್ನೆಸ್ ಇದ್ದಂಗೆ ರೀ. ಈಗ ಯಾವುದೇ ಅಲ್ಲಿ ನಾವು ಕೆಲಸ ಮಾಡ್ತೇವೆ ಅಂದ ಬಳಿಕ ನಮಗೆ ದುಡ್ಡು ಕೊಡ್ತಾರೆ, ಕೆಲಸ ಮಾಡ್ಬೇಕೆ ಕೊಡೋರು. ಯಾರೇ ಅಲ್ಲಿ ನೌಕರಿ ಇದ್ರೊಳಗಾದ್ರೂ ಭೀ ಕೆಲಸ ಮಾಡಿದ್ರೆ ಕೊಡ್ತಾರೆ ರೀ. ಹಾಗಾಗಿ ನಮಗೆ 100% ಒಳ್ಳೆ ಕಮೆಂಟ್ನೇ ಬಂದವೆ ರೀ. ಆದ್ರೆ ಏನೋ ಒಂದು ಕೆಲವೊಂದು ಕಮೆಂಟ್ಗಳು ಬಂದವೆ ರೀ, ಮನಾ ಕಮೆಂಟ್ಗಳು ಬಂದವೆ ರೀ. ಕೆಲವೊಂದು ಕಮೆಂಟ್ ಬಂದ ಒಟ್ಟು ಒಳ್ಳೆ ಕಮೆಂಟ್ನೇ ಬಂದವೆ ರೀ. ಏನಂದ್ರೆ ಒಳ್ಳೆ ಕಮೆಂಟ್ನೇ ಮನಾರ್ ದುನಿಯಾದ ಮಂದಿ ಮಾಡ್ಯಾರ ರೀ. ಆದ್ರೆ ಕೆಟ್ಟ ಕಮೆಂಟ್ ಬಂದೀವಿ ಸ್ವಲ್ಪ ನಮಗೆ ಬೇಜಾರು ಅನ್ಸ್ಯದ. ಒಳ್ಳೆ ಕಮೆಂಟ್ಗಳು ಬಂದೀವಿ ಚಲೋ ಅನ್ಸ್ಯದ ನಮಗೆ. ಏನಂದ್ರೆ ಒಳಗೆ ಕಮೆಂಟ್ಗಳು ಒಳಗೆ ಬೇರೆ ಬೇರೆನೇ ಹಾಕ್ಯಾರ ರೀ, ಆದ್ರೆ ನಾವು ಹೇಳ್ಕೊಂಗಿಲ್ಲ ರೀ. ನಾ ಏನು ಹೇಳ್ತೀನಿ, ನಿಮ್ಗೆ ಮಾಡಕ್ಕೆ ಅನಿಸ್ತಂದ್ರೆ ಮಾಡಿರಿ ಫ್ರೆಂಡ್ಸ. ಮತ್ತು ನಿಮಗೆ ಮಾಡಂಗೆ ಅನಿಸಿಲ್ಲ ಅಂದ್ರೆ ಈಗ ನಂಗೆ ಏನು ಕೆಟ್ಟ ಕಮೆಂಟ್ ಮಾಡ್ಯಾರ ನೋಡಿರಿ, ಈಗಿಂದಲ್ಲ ರೀ, ಈಗೇನು ಕಮೆಂಟೇ ಮಾಡಿಲ್ಲ ನಮಗೆ. ಆದ್ರೆ ಇದಕ್ಕಿಂತ ಮೊದಲು ನಾವು 2-3 ತಿಂಗಳ ಹಿಂದೆ ರೀ, 2 ತಿಂಗಳಿಂದ ನಾವು ಏನೂ ಹೇಳಿಲ್ಲ, ಏನೂ ಅನ್ಕೊಂಡಿಲ್ಲ ರೀ. ಸ್ವಲ್ಪ ಈಗ ಹೇಳ್ಬೇಕಂತ ನಮ್ಗೆ ಅನಿಸುತ್ತು, ಅದಕ್ಕೆ ಹೇಳ್ತೇವೆ ರೀ. ಕಮೆಂಟ್ಗಳಲ್ಲಕೇನ್ರಿ ಒಳಗೆ ಕಮೆಂಟ್ಗಳು ಬರ್ತಾವೆ, ಏನು ದುನಿಯಾದ ಬಂದೇ ಬರ್ತಾವೆ, ನಾವು ತಲೆ ಕೆಡ್ಸೋಬಾರ್ದು ಒಂದು ಮಾತು ರೀ. ತಲೆ ಕೆಡ್ಸೋದಂದ್ರೆ ಇದ್ರೊಳಗೆ ನಾವು ಏನೂ ಮಾಡೋದಾಗಲ್ಲ. ಅದಕ್ಕೆ ನಾವು ಏನು ಮಾಡ್ತೇವೆ, ಇವು ಏನು ಕೆಟ್ಟ ಕಮೆಂಟ್ ಬರ್ತಾವಲ್ಲ ರೀ, ಅವಕ್ಕೆ ನಾವು ಏನೂ ಕೇರೇ ಮಾಡಂಗಿಲ್ಲ ರೀ. ಸುಮ್ಮನೆ ಕೇಳ್ಬೇಕಾದ್ರೆ, ಯಾಕಂದ್ರೆ ಅದ್ರ ಬಗ್ಗೆ ನಾವು ಮಾತಾಡ್ಬೇಕಾದ್ರೆ ಮತ್ತೆ ರಿಪೀಟ್ ನಮ್ಮ ಏನೋ ಕೆದರಿ ಹೊಳ್ಳಿ ನಮಗೆ ಅದು ಕೆದರಿ ನಮ್ಮ ಮೈ ಮೇಲೆ ನಾವು ಹಾಕೋತೇವೆ ರೀ.
ಕೆದರಿ ಮೈ ಮೇಲೆ ಹಾಕೊಂಡಂಗ.
ಹಂಗೆ ಆಗ್ಬಾರ್ದು. ಎಷ್ಟು ಕಮೆಂಟ್ ಕೆಟ್ಟ ಕಮೆಂಟ್ ಒಳ್ಳೆ ಕಮೆಂಟ್ ಬಂದವಲ್ಲ ರೀ, ನೀವು ರಿಪ್ಲೈ ಮಾಡ್ರಿ ಅದಕ್ಕೆ. ಕೆಟ್ಟ ಕಮೆಂಟ್ ಅಂದ್ ಬಂದಂದ್ರೆ ಏನೂ ರಿಪ್ಲೈ ಮಾಡ್ಕೋಬೇಡ್ರಿ ಫ್ರೆಂಡ್ಸ. ಮತ್ತು ಅದು ತಲೆ ಹಾಕೊಂಡು ನಾವು ಮುಂದೆ ನಾವು ಏನೂ ಮಾಡೋದಾಗಲ್ಲ, ಜನರ ಸಲಿಂದು ನಾಚಿಕೆ ಹೊಂಟದ ನಮ್ಗೆ ವಿಡಿಯೋ ಮಾಡ್ಲಿಕ್ಕೆ. ಇದ್ರೊಳಗೆ ನಾಚಿಕೆ ಒಂಬದೇ ಮಾಡಬಾರ್ದು ರೀ. ನಾಚಿಕೆ ಪಡ್ಕೊಂಡೇವಲ್ರಿ ನಾವು ಏನೂ ಯೂಟ್ಯೂಬ್ನಾಗ ಏನೂ ಮಾಡೋದಾಗಲ್ಲ ರೀ. ಅದೊಂದು ಮಾತು ಹೇಳ್ತೀನಿ ರೀ. ಜನ ಭಾಳಷ್ಟು ಮಂದಿ ಅಂದ್ರೆ ಏ ವಿಡಿಯೋ ಏನಪ್ಪ ಇವರು ಗಂಡ ಹೆಂಡ್ತಿ ಈ ಥರ ಮಾತು, ನಮ್ಮ ಒಳಗಿನ ಮಂದಿ ರೀ. ಒಳಗಿನ ಮಂದಿ ಅಂದ್ರೆ ಯಾವುದೇ ಒಂದು ಮಂದಿ ಅಲ್ರಿ. ಈ ಸದ್ದು ನಮ್ಗೆ ಬೇಕಾದವ್ರು ಇರಲಿ, ಬೇಕಲ್ಲ ಆರ್ಲವ್ರು ಇರಲಿ, ಹಾಂ, ಯಾವುದೇ ಊರನ್ ಜನ ಅಲ್ರಿ, ಯಾರೇ ಅಲ್ಲಿ, ಏ ಏನಪ್ಪ ಇವರು ವಿಡಿಯೋ ಹೆಂಗೆ ಮಾಡ್ತಾರೆ ಇವರು ಹಿಂಗೆ ಮನಸ್ಸಿನಾಗ ಅನ್ಕೋತಾರೆ ರೀ.
ಊರನ್ ಜನ ಅಲ್ಲಿ.
ಮಾರಿ ಮಂದಿ ಅಂದಾರ ರೀ, ವಿಡಿಯೋ ನಾಚಿಕೆ ಬರಲ್ಲ ಹಂಗೆ ಹಿಂಗೆ. ಯಾಕೆ ನಾಚಿಕೆ ಬರ್ತಾರೆ ರೀ ಫ್ರೆಂಡ್ಸ? ನಾಚಿಕೆ ಯಾವತ್ತೂ ಬರಂಗಿಲ್ಲ ರೀ. ದುಡ್ಕೊಳೋನಿಗೆ ಯಾಕೆ ನಾಚಿಕೆ ಬೇಕು ರೀ? ಹಾಂ, ಅದಕ್ಕೆ ಹೇಳ್ತೀನಿ, ದುಡ್ಕೊಳೋನಿಗೆ ಯಾವತ್ತೂ ನಾಚಿಕೆ ಬರಬಾರ್ದು ರೀ. ನಾವು ಏನತ್ತೇವು, ಈಗ ನಾವು ಕೆಲಸ ಮಾಡ್ತೀವಿ ರೀ. ಎಲ್ಲಿ ಈಗ ಹಳ್ಳಿಗಳು ಅಂದ್ಬಳಕ ಯೂಟ್ಯೂಬ್ ಬಗ್ಗೆ ಏನೂ ಗೊತ್ತಿಲ್ಲ ರೀ. ನಮ್ಮ ಊರಾಗ ಸುದ್ದಿನಾಯಕ ಅಂದ್ರೆ ಭೀ ನಮ್ಮ ಯೂಟ್ಯೂಬ್ ಬಗ್ಗೆ ಯಾರಿಗೂ ಗೊತ್ತಿಲ್ಲ ರೀ. ಅದನ್ನು ನಾವು ಮಾಡ್ತೇವೆ ಅಂದ್ಬಳಕ ಕೆಲವೊಂದು ಮಂದಿಗೆ ಯೂಟ್ಯೂಬ್ ಬಗ್ಗೆ ಗೊತ್ತದ, ಕೆಲವು ಮಂದಿಗೆ ಯೂಟ್ಯೂಬ್ ಬಗ್ಗೆ ಗೊತ್ತಿಲ್ಲ ರೀ.
ಏ ರಚ್ಚು,
ಹಾಗಾಗಿ ನಾವೇನು ಮಾಡ್ತೇವೆ, ಅದು ಸ್ವಲ್ಪ ವಿಡಿಯೋ ರೀಚ್ ಎಲ್ಲ ಕಡೆ ಆತಾವ ರೀ. ಒಂದು ಕಡೆ ಒತ್ತಾಟಿ ಆಗಲ್ದಂಗೆ ರೀಚ್ ಆಗಂಗಿಲ್ಲ ರೀ. ಅದಕ್ಕೆ ಕೆಲವು ಮಂದಿ ಮಂದಿ ಮಾತಾಡ್ಯಾರ, ಕೆಲವು ಮಂದಿ ಮಾತಾಡಿಲ್ಲ ರೀ. ಎಲ್ಲ ಒಳಗೊಳಗೆ ಏನು ಬೇರೆ ಬೇರೆ ಮಾತಾಡ್ಯಾರ, ಆದ್ರೂ ನಾವು ತಲೆ ಹಾಕೊಂಡಿಲ್ಲ. ನಾ ಅವ್ರಿಗೆ ಒಂದೇ ಪ್ರಶ್ನೆ ಹೇಳ್ತೀನಿ ರೀ, ಯಾರೇ ಅಲ್ಲಿ ನಮಗೆ ಯೂಟ್ಯೂಬ ಈಗ ಕೆಲಸ ಮಾಡ್ತೀರಿ, ಕೆಲಸ ಮಾಡ್ತೀರ ಅಂದ್ಬಳಕ ಏನು ಕೆಲಸ ಮಾಡ್ತೀರ ಅಂದ್ರೆ ಈಗ ಜಾಬಲ್ಲಿ ಇವತ್ತು ನೌಕರಿಯಲ್ಲಿ ಯಾವುದೇ ಪ್ರತಿಯೊಂದು ಮಾಡಲಿ, ನಿಮಗೆ ಅವ್ರು ಕೆಲಸ ಮಾಡಿದ್ರಂದ್ರೆ ರೊಕ್ಕ ಕೊಡ್ತಾರೆ. ಏನು ಪುಕ್ಸಟ್ಟೆ ಹೋಗಿ ಹಿಂಗೆ ರೊಕ್ಕ ತೊಗೊಂಬರ್ತೀರಿ? ಇವತ್ತು ಯಾವುದೇ ಅಲ್ಲಿ ಒಂದು ಏನೇ ಮಾಡಲಿ ಕೆಲಸ, ಇವತ್ತು ನಾವು ಏನೇ ಯೂಟ್ಯೂಬ್ ಅಂದ್ರೆ ಭೀ ಏನು ಮಾಡಿದ್ರೆ ಭೀ ನಾವು ಅದಕ್ಕೆ ನಾವು ದುಡಿದ್ರ ಬಳಕೆ ನಮ್ಗೆ ಅದಕ್ಕೆ ಕೆಲಸ ರೊಕ್ಕ ಕೊಡ್ತಾರೆ ನಮಗೆ, ಅಲ್ಲಿ ತನಕ ಕೊಡಂಗಿಲ್ಲ ರೀ. ಅದಕ್ಕೆ ಜರ ಒಳ್ಳೇದೇ ಬಯಸ್ತಾ ಇರ್ತೀರಿ ಜನಕ್ಕೆ. ಯಾಕಂದ್ರೆ ಮಾಡೋರಿಗೆ ಸಪೋರ್ಟ್ ಮಾಡ್ತ ಬರ್ರಿ. ಯಾಕಂದ್ರೆ ಒಂದು ಏನೋ ಸಪೋರ್ಟ್ ಮಾಡಿದ್ರಂದ್ರೆ ಒಂದು ಸ್ವಲ್ಪ ಮುಂದಕ್ಕೆ ಹೋಗ್ತದ. ಬೇಡ್ಸಿದ್ರೆ ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಏನಪ್ಪ ಈ ಸರಿಯಾಗಿ ಮಾಡಲ್ಲ, ಮತ್ತು ಏನು ಕಿತ್ತು ತೋರಿಸ್ತಾರ, ಅಡ್ಗೆ ಮಾಡೋದು ತೋರಿಸ್ತಾರ, ಮತ್ತು ಮಾಡೋದು.
ನಾವ್ ಏನ್ ಮಾಡ್ತೀವಿ ಅದು ತೋರಿಸ್ಬೇಕಾಗ್ತದ. ನಾವ್ ಡೈಲಿ ಏನ್ ಮಾಡ್ತೀವಿ ಅದು ಡೈಲಿ ಲಾಗ್ ಅಂತ ಯಾಕೆ ಹಾಕ್ತೀವ್ರಿ ನಾವು?
ಹಾಂ,
ಡೈಲಿ ನಾವ್ ಏನ್ ಕೆಲಸ ಮಾಡ್ತೀವಿ ಅದೇ ಹಾಕ್ಬೇಕಾಗ್ತದ.
ಡೈಲಿ ಇಲ್ಲ, ಡೈಲಿ ಬ್ಲಾಗ್ ಅಂದ ಅನ್ನೋದು ಇದು ಏನಿರ್ತಂದ್ರೆ ಒಂದು ಇದು ಇದ್ದಂಗೆ ರೀ. ಈ ನಾವು ಕೆಲಸ ಮಾಡ್ತೀವಿ, ನಾವು ಈಗ ಏನೇ ದಂಧೆ ಕೆಲಸ ಹೊರಗೆ ಹೋಗ್ತೇವೆ ರೀ, ಅದು ಕೆಲಸ ನಾವು ಇದ್ರೊಳಗೆ ಮಾಡ್ದಂಗೆ ರೀ. ನಾವು ಈಗ ನಾವು ಇದ್ದಿದ್ದೇ ಲೈಫ್, ಇದೇ ಲೈಫ್ ರೀ, ಮತ್ತು ಯಾವ್ದು ಲೈಫ್ ಇಲ್ಲ. ಈಗ ನಾವು ಏನು ದಿನನಿತ್ಯ ನಾವು ಏನು ಕೆಲಸ ಮಾಡ್ತೀವಲ್ಲ ಅದೇ ಲೈಫ್ ರೀ ನಾವು ಶೇರ್ ಮಾಡೋ ಜನಕ್ಕೆ. ಅದು ಜನಕ್ಕೆ ಏನಂತಂದ್ರೆ ಈಗ ನಮಗೆ ಗೊತ್ತಿದ್ದವರು ಗೊತ್ತಿರ್ಲೋರು ರೀ, ನಮ್ಮ ಬಗ್ಗೆ ಮನಸ್ಸಿನಾಗ ಯಾಕಡ್ರೆ ಏನರ ಕಚ್ಚಿ ಏನರ ತಿಳ್ಕೊಂಡವ್ರಿಗೆ ರೀ ಇದು ನಾ ಹೇಳೋದು ರೀ. ಮಾಡತ್ತಂದ್ರೆ ಸಪೋರ್ಟ್ ಮಾಡ್ಬೋದು, ಮಾಡಲಿಲ್ಲ ಅಂದ್ರೆ ಬಿಟ್ಬಿಡೋದು ರೀ. ವಿಡಿಯೋ ಯಾಕೆ ಸಹ ನೋಡೋದು ಅದಕ್ಕೆ ರೀ, ನೋಡೋದಿಲ್ಲ. ಅದಕ್ಕೆ ನಾ ಏನು ಹೇಳ್ತೀನಿ ರೀ ಫ್ರೆಂಡ್ಸ, ಅದು ಇದು ಕೆಲಸ ನಮಗೆ ಬುದ್ಧಿ ಈಗ ಇದ್ರ ಬಗ್ಗೆ ನಮ್ಮ ಸ್ವಲ್ಪ ಸ್ವಲ್ಪ ಬುದ್ಧಿ ಇದ್ರ ಯೂಟ್ಯೂಬ್ ಬಗ್ಗೆ ನಮ್ಗೆ ತಿಳಿದ್ರಿ, ನಾವು ಮಾಡತ್ತೀವಿ ರೀ. ಮತ್ತು ಯೂಟ್ಯೂಬ್ ಬಗ್ಗೆ ತಿಳಿದೈತಿಲ್ಲ, ನಾವು ಯಾಕೆ ಮಾಡ್ತೀವಿ? ಇದಕ್ಕಿಂತ ಮೊದಲು ಒಂದು ಮನ ದುಡಿದೀವಿ ರೀ. ಮನಾರು ದುಡಿದೇವಲ್ಲಕ್ಕೇನು ರೀ, ಮನಾರ ಕೆಲಸ ಮಾಡಿದ್ದೆವು. ನಾವು ಸಣ್ಣ ಇರ್ಲಿಕ್ಕಾಗೆ ನಾವು ಕೆಲಸ ಮಾಡ್ಕೋತ ಬಂದೇನು ರೀ. ನಾವು ಎಲ್ಲನೇ ಮಾಡಿದೆವು. ಹೊಲ ಕೆಲಸ ಮಾಡಿದೆವು, ಮನೆ ಕೆಲಸ ಮಾಡಿದೇವೆ ರೀ, ಪ್ರತಿಯೊಂದು ಕೆಲಸ ಮಾಡಿದೇವೆ ನಾನು. ಇದೇ ಅಂತನಲ್ಲ, ಈಗ ಏನಂತ ಒಂದು 4, 5-6 ವರ್ಷ ಆಯ್ತು ನಾವು ಲಗ್ನ ಮಾಡ್ಕೊಂಡು ಮದುವೆ ಆಯಿತು.
6 ವರ್ಷ ಆಯ್ತು.
6 ವರ್ಷ ಆಯ್ತು ರೀ. ನಾವು ಈಗ ಲಗ್ನ ಮಾಡ್ಕೊಂಡು ಇದಕ್ಕಿಂತ ಮೊದಲು ನಾವು ಇದು ಮಾಡಿಲ್ಲ ನಾನು. ಆದ್ರೆ ಈ ಲಗ್ನ ಆದ ಬಳಿಕ ಈ ಕಡೆ ಈ ಕಡೆ ನಮ್ಗೆ ಇದು ಯೂಟ್ಯೂಬ್ ಬಗ್ಗೆ ಗೊತ್ತಾಗ್ಯದ. ಅದಕ್ಕೆ ನಾವು ವಿಡಿಯೋ ಮಾಡ್ಲತ್ತೀವಿ ರೀ. ಬಿಡಿಸಿದ್ರೆ ಸಪೋರ್ಟ್ ಮಾಡಿರ್ತಾರೆ, ಸಪೋರ್ಟ್ ಮಾಡಿರಿ. ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ಬಿಡಿರಿ. ಹಿಂಗೆ ಮಾಡ್ತೀರಿ, ಹ್ಯಾಂಗೆ ಮಾಡ್ತೀರಿ, ಅದ್ಯಾಕೆ ಎಲ್ಲ ನಿಮ್ಮ ನಿಮ್ಮ ಮನೆದಿಂದ ತಂದು ಕೊಡಲ್ಲ ಅಲ್ರಿ ಫ್ರೆಂಡ್ಸ. ಅದಕ್ಕೆ ಮನೆದಿಂದ ಯಾರೂ ತಂದು ಕೊಡಂಗಿಲ್ಲ ರೀ. ಕಂಬಿದ್ರೆ ಯಾವ ಮಗ ತಂದು ಕೊಡ, ಯಾರೂ ತಂದು ಕೊಡಂಗಿಲ್ಲ. ಅದು ಫಸ್ಟ್ ಮಾತು ಹೇಳ್ತೀನಿ. ನಮ್ಮ ನಮ್ಮ ಸಂಸಾರಕ್ಕೆ ನಾವೇ ಹೊಣೆಗಾರ ರೀ. ನಾವು ಸಂಸಾರಕ್ಕೆ ನಾವು ಏನೇ ಬೇಕಾದ್ರೂ ಮಾಡ್ಬೋದು ರೀ. ಯೂಟ್ಯೂಬ್ ಯಾಕಂದ್ರೆ ಯೂಟ್ಯೂಬ ಏನು ಎಲ್ಲ ಯೂಟ್ಯೂಬ್ನಾಗ ಎಲ್ಲ ರೂಲ್ಸ್ ಇರುತ್ತೆ ರೀ. ನಾವು ಏನು ಹಾಕಬೇಕು, ಏನು ಹಾಕ್ಬಾರ್ದು ಅನ್ನೋದು ಎಲ್ಲ ಇವರು ಯೂಟ್ಯೂಬೇ ಎಲ್ಲ ಚೆಕ್ ಮಾಡ್ತಾ ಇರ್ತದೆ ರೀ. ಅದಕ್ಕೆ ನಾವು ಏನೇ ಮಾಡಿದ್ರು ಭೀ ಅದಕ್ಕೆ ನೋಡಿಕೊಂಡೇ ಮಾಡ್ಬೇಕು ರೀ. ಈಗ ನಾವು ಸಿಕ್ಕಂಗೆ ನಾವು ಮಾಡ್ತೀವಂದ್ರೆ ಕಲಿಯಂಗಿಲ್ಲ ರೀ. ಅದು ರೂಲ್ಸ್ ಅತ್ತೆ ಎಲ್ಲ ಯೂಟ್ಯೂಬ್ ಎಲ್ಲ ರೂಲ್ಸ್ ಅದ ರೀ. ಅದಕ್ಕೆ ಅದು ಮಾಡ್ಬೇಕಾದ್ರೆ ತಲೆ ಬೇಕು ರೀ, ಅದಕ್ಕೆ ಮೆಂಡ್ ಬೇಕು. ನಾವು ಏನೇ ಪ್ರತಿಯೊಂದು ನಾವು ಇವತ್ತು ನಾವು ಖಾರ ಎಣ್ಣೆನ ಮನ್ಯಾಗ ತಿನ್ನಲಕ್ಕ ರೀ, ನಾವು ಏನೇ ಮಾಡಿದ್ರು ಭೀ ಅದು ಶೇರ್ ಮಾಡ್ಬೇಕು ಜನಕ್ಕೆ ರೀ. ಇವತ್ತು ಏನೇ ಶೇರ್ ಮಾಡಿದ್ರೆ ಅಂದ್ರೆ ಏ ಇವ್ರ ಕಷ್ಟ ಅದ, ಇವ್ರದ್ದು ಏನೋ ಏನೇ ಇದ್ರು ಭೀ, ನಾವು ಕಷ್ಟ ಇರಲಿ ಸುಖ ಇರಲಿ ಏನೇ ಇರಲಿ, ಅದು ಶೇರ್ ಮಾಡ್ತಾ ಇರ್ಬೇಕು ರೀ ಜನಕ್ಕೆ. ಅಂದ್ರೆ ಜನಗಳಿಗೆ ಭೀ ತಿಳಿತದ, ಜನಗಳು ಭೀ ನೋಡ್ತಾರೆ ವೀಡಿಯೋಗಳು. ಅದಕ್ಕೆ ಜನಕ್ಕೆ ಏನು ಹೇಳ್ತೀನಿ ರೀ, ನಿಮಗೆ ಯಾವುದೇ ಪ್ರತಿಯೊಂದು ಕೆಟ್ಟ ಕಮೆಂಟ್ ಯಾರೂ ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ಮತ್ತು ಆಮ್ಯಾಗ ನಮ್ಗೆ ಯಾರೂ ಹಾಕಿಲ್ಲ, ಅದು ಕೆಲವೊಂದು ಬಂದವ. ಅದಕ್ಕೆ ನಾ ಈಗ ಹೇಳೋ ಪರ್ಸನ್ ಬಂದ, ಅದಕ್ಕಾಗಿ ಒಳಗೆ ನಮಗೆ ಏನೇ ಇದು ಆದ್ರೆ ಭೀ ಇದು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಕೆಟ್ಟ ಕಮೆಂಟ್ ಒಂದು ತಲೆ ಹಾಕೊಳಕ್ಕೆ ಹೋಗ್ಬೇಡ್ರಿ. ಮತ್ತು ಆಮ್ಯಾಗ ಹೊರಗಿನವರು ಆಜು ಬಾಜು ನಿಮ್ಗೆ ಯಾರೇ ಇರಲಿ ಫ್ರೆಂಡ್ಸ, ನೀವು ಈಗ ಯೂಟ್ಯೂಬ್ ವ್ಲಾಗ್ ಮಾಡ್ತಾ ಇರ್ತೀರಿ, ಯಾರೇ ಹೆಣ್ಮಕ್ಳಲ್ಲಿ ಯಾರೇ ಗಂಡಸರಲ್ಲಿ ಮತ್ತು ಆಮ್ಯಾಗ ಗಂಡ್ಮಕ್ಳಲ್ಲಿ ಮತ್ತು ಹೆಣ್ಮಕ್ಳಲ್ಲಿ ಯಾರೇ ಮಾಡಿರಿ, ನೀವು ಆಜು ಬಾಜು ಮಂದಿ ತಲೆ ಕೆಡಿಸ್ಕೋಬೇಡ್ರಿ. ನಂಗೆ ಹಂಗತ್ತಾರ ದೋಸ್ತರು, ಹಿಂಗತ್ತಾರ, ಮತ್ತು ಈಗ ಇವರು ನಮ್ಮ ಹೆಣ್ಮಕ್ಳು ಹಂಗತ್ತಾರ, ಯಾರೇ ಯಾವುದೇ ಪ್ರತಿಯೊಂದು ಹೇಳ್ತೀನಿ ರೀ ನಾನು, ಯಾರ ಬಗ್ಗೆ ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. ಅದಕ್ಕೆ ನಾನು ಏನು ಹೇಳ್ತೀನಿ ರೀ, ಒಳ್ಳೆ ಒಳ್ಳೆ ಕಮೆಂಟ್ ಹಾಕ್ರಿ. ಮತ್ತು ಆಮ್ಯಾಗ ನೀವು ಏನು ಸಪೋರ್ಟ್ ಕೊಡೋದಿಲ್ಲ ಅದ್ರ ಮೇಲೆ ಡಿಫ್ರೆಂಟ್ ಆಗಿರ್ತದೆ ರೀ. ನಾವು ಏನು ಹಾಕ್ಬೇಕು, ನಾ ಹಾಕ್ಬಾರ್ದು ವಿಡಿಯೋ ಅನ್ನೋದು. ನಾ ಆಜು ಬಾಜು ಯಾವುದೇ ಮಂದಿ ನೀವು ಆಜು ಬಾಜು ಅಲ್ಲಕ್ಕೇನೋ ನಾ ಈಗ ಆಜು ಬಾಜು ಮತ್ತು ನಮ್ಮ ಆಜು ಬಾಜು ಅಂತ ಅನ್ಕೋಬೇಡ್ರಿ. ಈಗ ನಿಮ್ಮ ಊರಾಗ ಯಾರೇ ಇಲ್ಲಿ ವಿಡಿಯೋ ಮಾಡ್ತಿರಲ್ಲ, ಆಜು ಬಾಜು ಯಾರು ಇರ್ಲಕ್ಕ ನಿಮ್ಗೆ ಅಂದ್ರೆ ಭೀ ಯಾರೂ ಕೊಡಂಗಿಲ್ಲ. ನಿಮ್ಮ ಪಾಡಿಗೆ ನೀವು ವಿಡಿಯೋ ಮಾಡ್ಕೋತೀರಿ, ಯಾರೂ ತಲೆ ಹಾಕೊಳಕ್ ಹೋಗ್ಬೇಡ್ರಿ. ನೀವು ತಲೆ ಹಾಕೊಂಡ್ರಂದ್ರೆ ಏನೂ ನೀವು ಏನೂ ಸಾಧ್ಯ ಮಾಡೋಕ್ಕಿಲ್ಲ ರೀ. ನೀವೇನು ಕೆಲಸನೇ ಯೂಟ್ಯೂಬ್ನಾಗ ಏನೂ ಕೆಲಸ ಮಾಡಲ್ಲ ರೀ ನೀವು. ಅದಕ್ಕೆ ಹೇಳ್ತೀನಿ ರೀ ಫ್ರೆಂಡ್ಸ, ಏನೇ ಪ್ರತಿಯೊಂದು ಮಾಡ್ಲಕ್ಕ ಚಂದಾಗಿ ಮಾಡಿರಿ ವಿಡಿಯೋ ಮಾಡಿಸಿ. ನೀವು ಏನೇ ಇವತ್ತು ನೀವೇನೇ ಇವತ್ತಿನ ವಿಡಿಯೋ ಏನೇ ಹಾಕಲಕ್ಕರ ನೀವು ದಿನ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ಬೇಕು ರೀ. ಮತ್ತು ನಾವು ಈಗ 3 ತಿಂಗಳಾಯ್ತು ರೀ ವಿಡಿಯೋ ಕಂಪಲ್ಸರಿ ಬರ್ಲಿಗ್ಯಾವ, ಏನಿಲ್ಲ ರೀ. ಅದಕ್ಕೆ ನಮಗೆ ಪೇಮೆಂಟ್ ಭೀ ಕಮ್ಮಿ ಆಗ್ಯದ ರೀ. ಹೋದಕ್ಕಿಂತ payment ಭೀ ಕಮ್ಮಿ ಆಗ್ಯದ ನಮಗೆ. ನಮ್ಗೆ ಹೆಂಗಂದ್ರೆ ಈ ತಿಂಗಳ payment ಆಗ್ಯದ ನಮಗೆ, ಆದ್ರೆ ಕಮ್ಮಿ ಆಗ್ಯದ. ಏನಪ್ಪ ಮಕ್ಕಳು payment ಆಗ್ಯದ ಒಂದು 30-40 ಸಾವಿರ, 50,000, 60,000, 60,000 ಆಗತ್ತೆ ನೀವು ಅನ್ಕೋಬೋದು. ನಮಗೇನು ಅಟ್ಟಾಗಿಲ್ಲ ರೀ. ಇವತ್ತು 10 ರೂಪಾಯಿ ಬರಲಿ ಯೂಟ್ಯೂಬಿಗೆ ಬಂದಂತ ನಮಗೆ ಅನ್ಸುತ್ತೆ ರೀ. ಮತ್ತು ಅಲ್ಲಿ ಒಳಗಿಂದ ಹೊರಗೆ ಬಂದೇವು ರೀ. ಯಾಕಂದ್ರೆ ದಗ ಸುಲ್ತೈತೆ ಕಂಡಪಟ್ಟಿ, ಅದಕ್ಕೆ ಬಂದೇವ್ರಿ ಫ್ರೆಂಡ್ಸ್.
ಕರೆಂಟ್ ಹೋದು
ಹಾಂ, ಕರೆಂಟ್ ಹೋದ್ರಿ, ದಗ ಸುಲ್ತಿತ್ತು, ಅದಕ್ಕೆ ಬಂದೇವ್ರಿ. ಅಷ್ಟೇ ಹೇಳೋದ್ರಿ ಫ್ರೆಂಡ್ಸ ನಿಮಗೆ. ಜನರಿಗೆ ಏನು ರೀ ವಿಡಿಯೋ ಯಾವುದೇ ಮಾಡಲಿ, ಪ್ರತಿಯೊಂದು ವಿಡಿಯೋ ಮಾಡಲಿ, ಏನೇ ಆಗಲಿ ಭಾಳ ಹೊಟ್ಟೆ ಕಿಚ್ಚು ರೀ. ಯಾವುದೇ ಏನೋ ಮಾಡೋ ಇದು ಒಂದೇ ಇದು ಕೆಲಸ ಒಂದೇ ಅಲ್ರಿ ಯೂಟ್ಯೂಬ್ ಅಂತ ನಾ ಹೇಳಂಗಿಲ್ಲ ರೀ. ಪ್ರತಿಯೊಂದು ಮನುಷ್ಯ ಯಾವ ಮನುಷ್ಯ ಏನು ಮುಂದಕ್ಕೆ ಹೋಗ್ಲತ್ತಿತ್ತು ತಿಳ್ಕೊರಿ, ಕಾಲಿಡಿದು ಜೊಗ್ಗೆ ಜೊಗತ ಯಾವುದೇ ಯಾರೇ ಅಲ್ರಿ ಕಾಲಿಡಿದು ಜೊಗತಾರೆ ರೀ. ನೀವು ಅದ್ರ ಬಗ್ಗೆ ಕೇರ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಾ ಇಟ್ಟೇ ಹೇಳ್ತೀನಿ ರೀ ಫ್ರೆಂಡ್ಸ. ನಮಗೆ ಈ ತಿಂಗಳ ಕಮ್ಮಿ ಬಂದರ payment. ನಮ್ಮ 3 ತಿಂಗಳಾಯ್ತು ಇದಾಗಿಲ್ಲ ರೀ, ಪೇಮೆಂಟೇ ಆಗಿಲ್ಲ. ಸುಮ್ಮ ಯಾಕಂದ್ರೆ ಸುಳ್ಳು ಹೇಳಿ ಏನೋ ಇದು ಮಾಡಿ ಅಂತ ನಮ್ಗೆ ಇದು ಆಗಂಗಿಲ್ಲ. ಅದಕ್ಕೆ ನಾ ಕೇಳ್ಕೋದು ಇಷ್ಟೇ ರೀ ಇವರಿಗೆ, ಈಗ ಜನಕ್ಕೆ ಯಾರು ಇದು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಒಳ್ಳೆ ಒಳ್ಳೆ ಕಮೆಂಟ್ ಹಾಕ್ರಿ. ಮತ್ತು ಆಮ್ಯಾಗ ನಮ್ಗೆ ಕಮೆಂಟ್ರೆ ಬಕ್ಕಳು ಬಂದಿಲ್ಲ ರೀ, ಅಷ್ಟೇ ಒಂದು ಥೋಡೆ ಬಂದವ, ಅದು ನಾವು ಕೇರ್ ಮಾಡಿಲ್ಲ ಏನಿಲ್ಲ ರೀ. ನಾವು ಎಟ್ಕೆ ಅದ್ರ ಬಗ್ಗೆ ತಲೆ ಕೆಡ್ಸೋತ್ತೆ ಅದು ತೀರಾ ನಮಗೆ ಹೊಳ್ಳಿ ಇದು ಆಗ್ತದೆ. ಅದಕ್ಕೆ ನಾನು ರೀ ಕಮೆಂಟ್ಗಳು ಬಕ್ಕಳು ಬಂದವ ತಂದಳು. ನಾ ಏನಂದ ಇರಲಿ ತಗೋತ ನಾ ಅಂದ.
ಕಮೆಂಟ ಬಂದೀವ್ರಿ. ಇವ್ರಿಗೆ ಹೇಳೋಣ, ಇವರು ತಲೆ ಕೆಡ್ಸ್ಕೊಬೇಡ, ಅದೇನು ಮಾಡ್ತಿ ಕಮೆಂಟ್ದಿಂದ ಏನಾಗಲ್ಲ. ಅದ್ರಾಗೆ ಒಂದು ಸ್ವಲ್ಪ ಕಮೆಂಟ್ ಬಂದೀವ್ರಿ, ಅಂದ್ರೆ ಭಾಳ ಬಂದಿತ್ತಿಲ್ಲ, ಅಷ್ಟಕ್ಕಷ್ಟೇ ಕಮೆಂಟ್ ಬಂದೀವಿ.
ಯಾವಾಗ್ರ ಹತ್ತಿರ ಒಂದು ಬಂದೆವು.
ಹಾಂ, ಹಂಗೆ ಬಂದೀವ್ರಿ ಹತ್ತಿರ ಒಂದದು.
ನಾವು ಮಾಡೋದು ನಡ್ದ್ರಿ, ನಾವು ಮಾಡೋದು ನಡ್ದು ಏನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದಲ್ಲ, ನಾವು ಮಾಡೋದು ನಡ್ದು.
ಅವಾಗಂತರೂ ಫಸ್ಟ್ ನಾವು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ದಕ್ಕಂತರೂ ಏನೋ ನಾವು ಏನು ಸ್ಟಾರ್ಟ್ ಮಾಡಿದೇವಲ್ರಿ, ಅವಾಗಿನ ಹಿಡಿದು ಒಂದು ಕೆಟ್ಟ ಕಮೆಂಟ್ ಬಂದಿತ್ತಿಲ್ಲ. ಈಗ ಈಗ ಬರ್ಲಾಗತ್ತಾವ್ರಿ. ಆದ್ರೆ ನಾವಂತೂ ತಲೆ ಕೆಡ್ಸ್ಕೊಲಿಲ್ಲ, ತಲೆ ಕೆಡ್ಸ್ಕೊಬೇಡ ಅವೇನು ಮಾಡ್ತೇನ. ನಾವಂತರೂ ಕೆಟ್ಟ ಕಮೆಂಟ್ದಾಗ ಕೂಡ ಇದನ್ನೇ ಮಾಡಿಲ್ರಿ, ಅಷ್ಟು ತಲೆನೇ ಕೆಡಿಸ್ಕೊಂಡಿಲ್ಲ. ಚಲೋ ಕಮೆಂಟ್ ಕಿಟ್ಟು ಬಂದೀವಿ ಕಿತ್ತ.
ಕೆಟ್ಟ ಕಮೆಂಟ್ ಅಲ್ಲಕ್ಕೇನು ರೀ, ಕೆಟ್ಟ ಕಮೆಂಟ್ ಅಂತ ಹಂಗೇನು ಮಾಡಿಲ್ಲ. ಆದ್ರೆ ನೀ ಹಂಗೆ ಮಾಡ್ತಿ ಹಿಂಗೆ ಮಾಡ್ತಿ ವಿಡಿಯೋ ಇದು ಸರಿಯಾಗಿ ಇದು ಮಾಡಲ್ಲ ಹಂಗೆ ಹಿಂಗೆ ಅಂದರು. ಸರಿಯಾಗಿ ನಮ್ಮದು ದಿನನಿತ್ಯ ಏನು ಕೆಲಸ ಮಾಡ್ತೀವಿ, ಹಳ್ಳಿಗಳ್ದಾಗ ಹೆಂಗದ ಪರಿಸ್ಥಿತಿ ಅನ್ನೋದು ಅದೇ ತೋರಿಸ್ಬೇಕನ್ನೋದು ಇಷ್ಟೇ ಅದ ರೀ. ನಾವು ಹಳ್ಳಿಗಳ್ದಾಗ ನಾವು ಅಡುಗೆ ಏನು ಮಾಡ್ಕೊಂಡು ಉಣ್ತೀವಿ ಅನ್ನೋದು.
ಅಂದ್ರೆ ಡೈಲಿ ಬ್ಲಾಗ್ ನಾವು ಯಾವ ರೀತಿ ಮಾಡ್ತೇವಲ್ರಿ ಆ ರೀತಿ ತೋರಿಸ್ಬೇಕಾಗ್ತದ. ನಾವು ಏನು ನಮ್ಮ ಅಂದ್ರೆ ಡೈಲಿ ಬ್ಲಾಗ್ ಅಂತ ಎದಕ್ಕಂತಾರ್ರಿ, ನಮ್ಮ ಮನೆಯಿಂದ ಏನು ಕೆಲಸ ಮಾಡ್ತೀವಿ ಅದೇ ತೋರಿಸ್ಬೇಕಾಗ್ತದ ರೀ.
ನೋಡಿದ್ರಲ್ಲ ನಮ್ಮ ಮನೆ ಹೆಂಗೆ ಅದ ರೀ, ಪೂರಾ ಹೋಗ್ಬಿಟ್ಟದ, ಏನೂ ಇಲ್ಲ ರೀ, ಮನಿನೇ ಪೂರಾ ಇದಾಗ್ಯದ.
ಮತ್ತೊಂದು ನಮ್ಮ ಹ್ಯಾಂಗದ ಹಂಗೆ ತೋರಿಸ್ಬೇಕಂತದ್ರಿ. ಮತ್ತೊಂದು ಅಲ್ಲೇ ನಾವು ಯಾಕೆ ತೋರ್ಸಕ್ಕೆ ಹೋಗೋಣ?
ಅಡುಗೆ ಅಲ್ಲಕೇನಪ್ಪ ದೊಡ್ಡ ಶ್ರೀಮಂತನಂಗೆ ಅಡ್ಗೆ ಮಾಡಿ ನಾವು ಉಣೋದು ಇಲ್ಲರಿ. ಹಳ್ಳಿಗೊಳಗೆ ಏನು ಉಣ್ಬೇಕು ಅದೇ ಉಣ್ತದೆ ರೀ ಜನ.
ಅಚಾನಕ್ ನಾವು ಏನ್ರಿ ಹಿಂಗೆ ಮನ್ಯಾಗ ಯಾರೂ ಇದ್ದಿತ್ತಿಲ್ಲ ಅಂದ್ರೆ, ಇವರೇ ಒಬ್ರು ಇದ್ರಂದ್ರೆ ಟಮಾಟಿ ಖಾರ ಏನೋ ಉಣ್ತಾರೆ ರೀ ನಮ್ಮ ಮನ್ಯಾಗ. ಹಂಗೆ ಅದ ರೀ ಪರಿಸ್ಥಿತಿ. ಅದಕ್ಕೆಲ್ಲಾಗ ನಾವು ಏನು ಉಣ್ತೀವಿ ಅದೇ ಹಾಕ್ಬೇಕಾಗ್ತೈತಿ ರೀ. ಬೇರೆ ಬೇರೆ ಮಾಡೋದಾಗಲ್ಲ ರೀ ನಮ್ಮ ಕೈಲೇ. ಅವಾಗ ಏನು ನಾವು ಏನು ಉಣ್ತೇವಲ್ರಿ, ದಿನ ಅದೇ ಮಾಡ್ತೇವೆ ರೀ ನಾವು ವಿಡಿಯೋ.
ನಾವು ಹಳ್ಳಿಗಳ್ದಾಗ ನಾವು ಏನು ಪ್ರತಿಯೊಂದು ಮಾಡ್ತಾರೆ. ಕೆಲವೊಂದು ಹಳ್ಳಿಗಳ್ದಾಗ ಶ್ರೀಮಂತ ಇದ್ದೇ ಇರ್ತಾರೆ ರೀ, ಶ್ರೀಮಂತರು ಇದ್ದೇ ಇರ್ತಾರೆ. ಆದ್ರೆ ಸ್ವಲ್ಪ ಹಳ್ಳಿಗಳ್ದಾಗ ಹೆಂಗಂದ್ರೆ ಜನದು ಹೆಂಗಂದ್ರೆ ಹಳ್ಳಿಗಳು ಏನು ಉಣ್ಬೇಕಾದ್ರೆ ಭೀ ಕಾಯಿಪಲ್ಯನೇ ಉಣ್ತಾರೆ. ಮತ್ತು ಏನೇ ಮಾಡಿ ಹಂಗೆ ಮಾಡ್ತಿ ಹಿಂಗೆ ಮಾಡ್ತಿ ಅಡುಗೆ ಅಂತಂತಾರೆ. ನಾ ಅಂತೀನಿ ರೀ, ಯಾರ ಬಗ್ಗೆ ತಲೆ ಕೆಡಿಸೋದಿಲ್ಲ. ನಾವು ಮಾಡತ್ತ ಧರ್ಮ ನಮ್ದು ಏನು ಕೆಲಸ ನಾವು ಅವ್ರದ್ದು. ನೀವು ಈಗ ಏನೋ ಒಂದು ಮಾಡ್ತಾರನ್ನ, ಈಗ ಯಾರೇ ಒಳಗಿನವ್ರಿರಲಿ ಹೊರಗಿನವ್ರಿರಲಿ ನಮ್ಗೆ ಅಂತಾರೆ, ಏ ಅಡುಗೆ ಹಂಗೆ ಮಾಡ್ತಿ ಹಿಂಗೆ ಮಾಡ್ತಿ, ಏ ನಾಚಿಕೆ ಬರಲ್ಲ ಹಿಂಗೆ ಮಾಡಲ್ಲ,
ನನಗೆ ಆಲ್ರೆಡಿ ಅಂದಾರ್ರಿ, ನಮ್ಮ ಊರಾಗೆ ಅಂದಾರ, ನಮ್ಗೆ ಪರಿಚಯ ಇರೋರೆ, ಏ ವಿಡಿಯೋ ಭಾರಿ ಮಾಡ್ತಿ, ಹಂಗೆ ಮಾಡ್ತಿ, ನಿಂಗೆ ನಾಚಿಕೆ ಬರ್ಲೇನು ಮಾಡಕ್ಕೆ, ವಿಡಿಯೋ ಕ್ಯಾಮ್ರಾ ಮುಂದೆ ಇದು ಮಾಡಕ್ಕೆ ನಿಮ್ಗೆ ಇದು ಆಗಲ್ಲೇನೋ.
ನಾಚಿಕೆ ಬರಲಿಲ್ಲ ಅಂತ. ಯಾಕೆ ನಾಚಿಕೆ ಬರ್ಬೇಕು ರೀ? ಅಂದ್ರೆ ಹೊಲಗಳು
ಯಾಕೆ ನಾಚಿಕೆ ಬರ್ತದೆ? ಇವಾಗ ನಾವು ಕಸಕ್ಕೆ ಹೋಗ್ತೀವಿ ರೀ, ಇವಾಗ ಮತ್ತೊಬ್ರು ಹೊಲ್ದಕ್ಕೆ ಕಸಕ್ಕೆ ಹೋಗ್ತೀವಿ, ಅವಾಗ ನಾಚಿಕೆ ಬರಲ್ಲೇನ್ರಿ ನಮಗೆ?
ಅಲ್ಲಿ ಹೋಗಿ ಕಸ ಕೆತ್ತಕೋತ ತಿಂಡಿರ್ತಾರಲ್ರಿ, ಕಸ ಪಿಸ ಮತ್ತು ಏನೋ ಏನೋ ಅವ್ರ ದಂಧೆ ಇಲ್ಲ, ಅವ್ರ ದಂಧೆ ಹಚ್ಚಿದ್ರೆ ನಾವು ಮಾಡೇಬೇಕಲ್ರಿ.
ಅದಕ್ಕೆ ನಾಚಿಕೆ ಬರಲ್ಲ. ಇವಾಗ ನಾವು ವಿಡಿಯೋ
ಮತ್ತು ಮಾಡ್ಲಾರ ಹೆಂಗೆ ಅವ್ರು ಕೊಡ್ತಾರೆ ಪಗಾರ? ಅದು ಇದು ಇದು ಇಲ್ರಿ, ನಮ್ಮ ಸ್ವಂತದ ರೀ ಇದು. ಸ್ವಂತ ಅಂದ್ರೆ ಯೂಟ್ಯೂಬ್ ನಾವು ಸ್ವಂತ ನಾವು ವಿಡಿಯೋ ಹಾಕಿದೆವು ಅಂದರೆ ನಮ್ಗೆ ದುಡ್ಡು ಬರ್ತದೆ. ನಮ್ಗೆ ಹೇಳೋರಿಲ್ಲ ಕೇಳೋರಿಲ್ಲ ರೀ ಯೂಟ್ಯೂಬ್ನಾಗ. ಫಸ್ಟ್ ಮತ್ತು ನಮ್ಗೆ ಹೇಳೋರು ಕೇಳೋರು ಅಂದ್ರೆ ಯೂಟ್ಯೂಬ್ ಇಷ್ಟೇ ರೀ. ಹೆಂಗಂದ್ರೆ ಯೂಟ್ಯೂಬ್ ಬರೀ ಏನೋ ತಪ್ಪು ಮಾಡುತ್ತೆ ಅಂದ್ರೆ ಈ ತಪ್ಪು ಮಾಡುತ್ತೆ ಅಂತ ಹಿಂಗೆ ಇಷ್ಟೇ ರೂಲ್ಸ್ ಇರ್ತಾರೆ ಅದ್ರದ್ದು. ಅದಕ್ಕೆ ನಾವು ಏನೇ ಕೆಲಸ ಅಲ್ಲಿ ಬೇರೆ ಕಡೆಗೆ ಮಾಡ್ಲಿಕ್ಕೋತೆ ಅವರು ನಮ್ಗೆ ಇದು ಕೆಲಸ ಇದು ಮಾಡು ಮಾಡ್ಲಿಲ್ಲ ಪಗಾರ ಕೊಡಲ್ಲ ಅಂತಾರೆ ರೀ. ಅದಕ್ಕೆ
ಅಲ್ಲಿ ಹೊಲ್ದಾಗ ಅವ್ರು ಹೋಗಿ ಕೆಸ ತಗಲಿಗಿತ್ತೇವ ಅಂದ್ರೆ ಮುಂದೆ ನಿಂತು ಬಿಡ್ತಾರೆ ರೀ ಅವರು. ನಾವು ಹೋಗಿವ್ರಿ ಕಸಕ್ಕೆ, ಇವಾಗ ಇವಾಗ ಬಿಟ್ಟಿವ್ರಿ ಯೂಟ್ಯೂಬ್ ಚಾನಲ್ ಮಾಡ್ದೆ ಹಿಡ್ದು. ಆಮೇಲೆ
ಹೋತೇವೆ ರೀ, ಇದ್ರ ಮೇಲೆ ಡಿಫ್ರೆಂಟ್ ಇಲ್ಲ ನಮ್ಗೆ. ಒಳಗೆ ಕಸ ಇದು ಆಯ್ತಂದ್ರೆ ನಾವು ಹೋಗೇ ಹೋಗ್ತೇವೆ, ಹೋತಾಳ್ರಿ. ಆದ್ರೆ ಇದ್ರ ಮೇಲೆ ಅಂದ್ರೆ YouTube life time ಇರಲ್ಲ.
ಇವಾಗ ಒಂದು ಸ್ವಲ್ಪ ಮಳೆ ಹತ್ತದ ಅಂತೇಳಿ ಬಿಟ್ಟಿವಿ.
ಆದ್ರೆ ಯಾವ ಟೈಮ್ನಾಗ ಏನಾಯ್ತು ಗೊತ್ತಾಗಲ್ಲ, ಯೂಟ್ಯೂಬ್ ಹೇಳೋಕೆ ಬರಲ್ಲ. ಆದ್ರೆ ಇರೋ ತನಕ ನಾವು ನಮಗಿದು ತಿಳಿದು ಅಂದ ಬಳಿಕ ಇರೋ ತನಕ ನಾವು ಮಾಡ್ಬೇಕು ರೀ. ಜನಕ್ಕೆ ತೋರಿಸ್ಕೊಡ್ಬೇಕು ನಮ್ಮ ಏನೇ ಒಂದು ಪ್ರತಿಯೊಂದು ಟ್ಯಾಲೆಂಟ ಮತ್ತು ಏನೇ ಒಂದು ನಮ್ಮ ಲೈಫ್ ಸ್ಟೈಲ, ನಾವು ಹೆಂಗಿರ್ತೇವೆ, ನಾವು ಏನು ಕೆಲಸ ಮಾಡ್ತೇವೆ ಏನಿಲ್ಲ, ಅದು ನಮ್ಮ ಚುಕ್ಕೋ ತೊಗೊಂಡು ನಾವು ಏನೇ ಕೆಲಸ ಮಾಡ್ತೀವಿ ಅಂದ್ರೆ ಭೀ ಜನಕ್ಕೆ ಶೇರ್ ಮಾಡ್ಬೇಕು. ಜನ ನೋಡ್ತಾರೆ, ಏ ಚಂದದ ವಿಡಿಯೋ ಮಾಡತ್ತಾರ ಅಂತ ಅನ್ಕೋತಾರೆ. ಒಳಗೆ ನಮ್ಗೆ ಬೇಕಾದವರು ಬೇಕಲ್ಲವರು ಅವ್ರು ಏನು ಮಾಡ್ತಾರೆ, ಏ ವಿಡಿಯೋ ಏನು ಮಾಡ್ತಾರೆ ನಾಚಿಕೆ ಬರಲ್ಲ ಹಂಗೆ. ನೀವು ಫಸ್ಟ್ ಮಾತು ಹೇಳ್ತೀನಿ ರೀ, ಯಾರೂ ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. ಅವ್ರು ಹ್ಯಾಂಗೆ ಹತ್ತಾರಲ್ಲ ಆ ಥರ ಜಿದ್ದಿಲೆ ಮಾಡಿರಿ. ಆ ಜಿದ್ದಿಲೆ ಮಾಡಿದ್ರಲ್ಲ ಮಾರಿ ಮೇಲೆ ಹೊಡೆದಂಗೆ ಆಗಿರ್ಬೇಕು ರೀ. ಅದಕ್ಕೆ ನಾನು ಏನು ಹೇಳ್ತೀನಿ, ಯಾರೂ ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. ನೀವು ಹೊಲ್ದಾಗ ಕೆಲಸ ಮಾಡಿದ್ರೆ ಮತ್ತೆ ಕೊಡೋದು ಎಷ್ಟು ದೋನ್ಶೆ ಅಡಿಶೆ ತೀನ್ಶೆ. ನಮಗೆ ಯೂಟ್ಯೂಬ್ನಾಗ ಬರೋದು ಏನಿಲ್ಲ ಅಂದ್ರೆ ನಾವು ಚಲೋ ಕಂಟೆಂಟ್ ಕೊಟ್ಟೆವು ತಿಳ್ಕೊರಿ, ತಿಂಗ್ಳದಾಗ 1 ಲಕ್ಷ ಗಳಿಸ್ತಾರೆ ಮನುಷ್ಯ, 1 ಲಕ್ಷ ಅದು ಬೀಳ್ತೀನಿ. ನಾವು ಚಲೋ ಕಂಟೆಂಟ್ ಕೊಟ್ಟೆವು, ಚಲೋ ಮಾಡಿದೆವು, ಅದು ನಾವು ಎಲ್ಲಿ ಹೋಗೋದಾಗಲ್ಲ ನಮಗೆ. ಅಂದ್ರೆ ಈಗ ಟೂರಿಗೆ ಮತ್ತು ಅಲ್ಲಿ ಇಲ್ಲಿ ಹೋಗೋದಾಗಲ್ಲ ನಮ್ಗೆ, ಯಾಕಂದ್ರೆ ನಮ್ಮ ಪರಿಸ್ಥಿತಿ ನಮಗೆ ಇರಂಗೆ ಗೊತ್ತದ. ಅದಕ್ಕೆ ನಾನು ಹೇಳ್ತೀನಿ, ಹೋಗ್ಬೇಕಾದ್ರೆ ಅಲ್ಲಿ ಕಂಟೆಂಟ್ ಚಲೋ ಬೇಕು ರೀ, ರೊಕ್ಕ ಬೇಕು, ಎಲ್ಲ ಮಾಡ್ಲಿಕ್ಕೆ ಬೇಕು ರೀ. ಅದಕ್ಕೆ ಅಲ್ಲಿ ಎಲ್ಲ ಕಡೆ ತಿರ್ಗಾಡ್ಬೇಕಾದ್ರೆ ಅವು ಕಂಟೆಂಟ ಬೇಕು ರೀ. ಅದನ್ನು ನಾವೇನು ಈ ಸದ್ಯ ಹಳ್ಳಿಗಳ್ದಾಗ ಹೆಂಗೆ ಇರ್ತೇವೆ ಈಗ ನಾವು ಅದೇ ಮಾಡ್ಲತ್ತೀವಿ ರೀ. ಏನೋ ದಿನನಿತ್ಯ ನಾವು ಏನು ಲೈಫ್ ಸ್ಟೈಲ್ ಏನು ಮಾಡ್ಬೇಕು ಅದನ್ನು ನಾವು ಮಾಡ್ಲತ್ತೀವಿ ರೀ. ನಮಗೇನು ಯಾರೂ ಹೇಳೋದು ಗರಜ್ ಬೇಕಾಗಿಲ್ಲ. ಅದು ಭೀ ಹೇಳ್ತೀನಿ ನಾ, ಏನು ನಮ್ಮ ಒಳಗಿನವ್ರು ಇರ್ಲಕ್ಕ ಹೊರಗಿನವ್ರು ಇರ್ಲಕ್ಕ ರೀ, ನಮಗೆ ಹೇಳೋದು ಯಾರೂ ಗರ್ಜಿಲ್ಲ ರೀ. ನಾವು ಏನು ಮಾಡಬೇಕು ಏನು ಹಾಕ್ಬೇಕು ಅನ್ನೋದು ಜನರು ಡಿಸೈಡ್ ಮಾಡ್ತಾರೆ. ಏನು ನಮ್ಮ ಫಾಲೋವರ್ಸ್ ಇರ್ತಾರಲ್ಲ ಅವರೇ ಡಿಸೈಡ್ ಮಾಡ್ತಾರೆ. ನೀವು ಇದೇ ಹಾಕ್ರಿ ಅಕ್ಕ ಅಣ್ಣ ಎಲ್ಲ ಇರ್ತಾರೆ ರೀ, ಅವರೇ ಹೇಳ್ತಾರೆ ನಮಗೆ. ಅದ್ರ ಮೇಲೆ ನಾವು ಡಿಫ್ರೆಂಟ್ ನಾವು ವಿಡಿಯೋ ಮಾಡ್ತಾ ಇರ್ತೇವೆ. ನಮ್ಮ ಪರಿಚಯದವ್ರು ಬೇಕಾಗಿಲ್ಲ, ಹೇಳೋದು ಬೇಕಾಗಿಲ್ಲ, ಕೇಳೋದು ಬೇಕಾಗಿಲ್ಲ ನಮಗೆ. ನಮಗೆಲ್ಲ ಗೊತ್ತದ ನಾವು ಏನು ವಿಡಿಯೋ ಹಾಕ್ಬೇಕು ಏನು ವಿಡಿಯೋ ಹಾಕ್ಬಾರ್ದು ಅನ್ನೋದು ಒಟ್ಟು ನಮ್ಗೆ ಮತ್ತು ಫಾಲೋವರಿಗೆ ಎಲ್ಲರಿಗೂ ಗೊತ್ತಿರ್ತದೆ ರೀ. ಅದಕ್ಕೆ ನಾನು ಹೇಳ್ತೀನಿ, ಇಷ್ಟೇ ಹೇಳ್ಕೋದು ಫ್ರೆಂಡ್ಸ. ಮತ್ತು ನಿನಗೇನು ಹೇಳೋದು ಅದೇನು?
ನನಗೇನು ಇಲ್ಲ, ಇಷ್ಟೇ ರೀ.
ಹಾಂ, ಅದೇ ಸಪೋರ್ಟ್ ಮಾಡಿರಿ.
ಹಂಗೆ ಸಪೋರ್ಟ್ ಮಾಡ್ರಿ ನಮ್ಗೆ. ಅದ್ರ ಕೆಟ್ಟ ಕೆಟ್ಟ ಕಮೆಂಟ್ ಯಾರು ಹಾಕ್ಬೇಡ್ರಿ. ಎಲ್ಲರೂ
ಕೆಟ್ಟ ಕೆಟ್ಟ ಕಮೆಂಟ ಬಂದಿಲ್ಲ ನಮ್ಗೆ ಅಷ್ಟು. ನಾವು ಕೆಂಪು ಕೆಟ್ಟ ಅವು ಒಳಗೆ ನಾವು ಒಂದೇ ಒಂದೇ ಬಂದ್ರು ಭೀ, ಯಾಕಂದ್ರೆ ಹಳ್ಳಿಗಳ್ದಾಗ ಮಂದಿ ಜನಕ್ಕೇನು ಸ್ವಲ್ಪ ಇದು ಆಗ್ತದೆ ರೀ.
ಅಷ್ಟು ಬಂದಿಲ್ಲ ಅಂದ್ರೆ ಅದ್ರ ಅವ್ರಿಗೆ ಭೀ ಹೇಳ್ತೀನಿ ರೀ, ಹಾಕ್ದವ್ರಿಗೆ.
ಅಂದ್ರೆ ಅದ್ರೊಳಗೆ ಕೆಟ್ಟ ಕಮೆಂಟ್ ಆಗಿದ್ರಂದ್ರೆ ಮನುಷ್ಯಗೆ ಬ್ಯಾಸರ ಆಗ್ತದೆ ರೀ, ಈ ವಿಡಿಯೋ ಮಾಡಬೇಡ ಅಂತ ಅನಿಸ್ತದೆ ರೀ. ಅದಕ್ಕೆ ಅದು ಕೆಟ್ಟ ಕಮೆಂಟ್ ಒಳ್ಳೆ ಕಮೆಂಟ್ ಹಾಕ್ರಿ, ಏನೇ ಪ್ರತಿಯೊಂದು ಇದು ಮಾಡಿರಿ, ನಾವು ರಿಪ್ಲೈ ಮಾಡ್ತೀವಿ ರೀ. ನೀವು ಎಷ್ಟು ಕೆಟ್ಟ ಕಮೆಂಟ್ ಹಾಕ್ತೀರೋ ನಾವು ರಿಪ್ಲೈ ಮಾಡೋದು ಆಗಲ್ಲ ರೀ. ಯಾಕಂದ್ರೆ ಅಂಥವು ರಿಪ್ಲೈ ಮಾಡ್ಕೊತ ಹೋದ್ರೆ ಭಾಳ ದೂರ ಹೋತು ಇದಾಗಂಗಿಲ್ಲ ನಮಗೆ. ಅದು ಮತ್ತೆ ಹೊಳ್ಳಿ ನಮಗೆ ಕೆದರಿ, ನಾವು ಹೊಳ್ಳಿ ಕೆದರಿ ಹಾಕೋದಂಗೆ ಇರ್ತದೆ ರೀ. ಸದ್ಯಕ್ಕೆ ನಮ್ಗೆ ಯೂಟ್ಯೂಬ ಕೈ ಹಿಡ್ದಂತ ನಾ ಅನ್ಕೋತೀನಿ ರೀ. ಯಾಕೆ ನಾವು ಈಗ ಸದ್ಯಕ್ಕೆ ಯೂಟ್ಯೂಬ್ ಕೈ ಹಿಡ್ದಂದ್ರೆ ಇವತ್ತು 10 ರೂಪಾಯಿ ಬರಲಿ, ಅದ್ರ ಬಗ್ಗೆ ತಿಂಗಳದಾಗೆ ಬರಲಿ, ಇವತ್ತು 2 ತಿಂಗ್ಳಿಗೆ ಬರಲಿ, 3 ತಿಂಗ್ಳಿಗೆ ಬರ್ಲಕ್ಕ ನಾ ಯೂಟ್ಯೂಬ್ ಯಾಕಂದ್ರೆ ನಾವು ದುಡಿತೀವಿ ಅಂದ ಬಳಿಕ, ಈಗ ಯೂಟ್ಯೂಬ್ ಕೊಡ್ತಂದ ಬಳಿಕ, ಗೂಗಲ್ ಆಡ್ಸೆನ್ಸ ಯೂಟ್ಯೂಬ್ ಕೊಡ್ತಂದ ಬಳಿಕ ನಾವು ಕೆಲಸ ಮಾಡ್ತಾ ಇರ್ಬೇಕು. ಇದ್ರೊಳಗೆ ನಾವು ದಿನ ಎಷ್ಟು ವೀಡಿಯೋ ಮಾಡ್ತೀವಿ ರೀ, ನಮ್ಗೆ ಅದೇ ಚಲೋ ರೀ. ನಾವು ಎಷ್ಟು ವೀಡಿಯೋ ಹಾಕ್ತಿರ್ತೇವೆ ಅಷ್ಟು ನಮ್ಗೆ ಇನ್ಕಮ್ ಆಗಿರ್ತದೆ ರೀ, ಡಾಲರ್ ಜಮಾ ಆಗ್ತದೆ. ಅದಕ್ಕೆ ಫ್ರೆಂಡ್ಸ, ನೀವು ಯಾರೇ ಯೂಟ್ಯೂಬ್ ಮಾಡ್ಲಕ್ಕ, ಹಳ್ಳಿಗಳ್ದಾಗ ಮಾಡ್ಲಕ್ಕ, ಯಾರೇ ಏನೇ ಮಾಡ್ಲಕ್ಕ ಇಲ್ಲಿ ಬರುವ ಕುಂದ್ರ. ಅದಕ್ಕೆ ನಾನು ಏನು ಹೇಳ್ತೀನಿ, ಮಾಡಿರಿ, ಯಾರೂ ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ ಫ್ರೆಂಡ್ಸ. ನಮ್ಗೆ ಯಾರೇ ಇದು ಮಾಡಿದ್ರು ಭೀ ತಲೆ ಒಟ್ಟೆ ಕೆಡ್ಸೋಕೆ ಹೋಗ್ಬೇಡ್ರಿ. ಅದಕ್ಕೆ ನಾನು ಏನು ಹೇಳ್ತೀನಿ, ಒಳ್ಳೆ ಒಳ್ಳೆ ಕಂಟೆಂಟ್ ಹಾಕ್ತಾ ಇದೀವಿ ರೀ, ನಿಮ್ಗೆ ಒಳ್ಳೇದು ಆಗ್ತದೆ ರೀ. ಮುಂದೆ ನೀವು ಲೈಫ್ ಚೇಂಜ್ ಆಗ್ಬೋದು. ನಮಗೇನು ಚೇಂಜ್ ಆಗ್ತದೆ ಗೊತ್ತಿಲ್ಲ, ಆದ್ರೆ ಈಗ ಸದ್ಯಕ್ಕೆ ಮಾಡ್ಲತ್ತೀವಿ ರೀ. ಸದ್ಯಕ್ಕೆ ನಮಗೆ ಹಿಡ್ದದ ರೀ ಯೂಟ್ಯೂಬ್ ಕೈ ಹಿಡ್ದದ ರೀ.
ಇಲ್ಲ ಅಣ್ಣ ಅಣ್ಣ ಅಣ್ಣ.
ಮಾಡ್ಲತ್ತೀವಿ, ಕೆಲಸ ಮಾಡ್ಲತ್ತೀವಿ, ಇದ್ರೊಳಗೆ ಎಲ್ಲ ಇದು ಮಾಡ್ಲತ್ತೀವಿ. ಆದ್ರೆ ಈ ಕಡೆ ಈ ಕಡೆ 3 ತಿಂಗಳಾಯ್ತು ನಮಗೆ ಸ್ವಲ್ಪ ಕೆಲಸ ಇರಲ್ಲ ಸಲಿಂದು ವಿಡಿಯೋ ಮಾಡೋದು ಸರಿಯಾಗಿ ಆಗ್ತಾಯಿಲ್ಲ. ಇನ್ನು ಮುಂದೆ ಕಂಟಿನ್ಯೂ ಮಾಡ್ತಾಳ್ರಿ. ಅಂದ್ರೆ ಭೀ ಚುಕ್ಕಳ ಸಲಿಂದು ಯಾಕೆ ರಚ್ಚು ಇವರು ಒಟ್ಟು ಮಂದಿ ಯಾರಲ್ರಿ,
ಅವಾಗ ರಚ್ಚು ಹಾಕಿದ್ರ ಒಂದೇ ತೋಲಿ ಮಕ್ಕೋತೇಳ್ರಿ. ಅವಾಗ 3 ತಿಂಗಳದಾಕಿ 4 ತಿಂಗಳದಾಕಿದ್ದೆ. ಇವಾಗ ದೊಡ್ಡಕ್ಕೆ ಆಗ್ಯಾಳ್ರಿ, 1 ವರ್ಷನಾಕೆ ಆಲತ್ತಾಳ, ಓಡಾಡಕತ್ತಾಳ್ರಿ ಆಕಿ ಹಿಡಿಯೋದ ಅಂದ್ರ ಮಣ್ಣು ತಿನ್ನೋದು ಅದು ತಿನ್ನೋದು ಹಾಕೊಲ್ತಾಳ್ರಿ.
ಆ ಕಡೆ ಈ ಕಡೆ ಓಡಾಡ್ತಾಳ್ರಿ, ಬಾಯಾಗ ಮಣ್ಣದು ಹಾಕೊಳ್ತಾ ಅದು ಇದು ಮಾಡ್ತಾಳೆ.
ಅದಕ್ಕಲೆಗೆ ಸರಿಯಾಗಿ ವಿಡಿಯೋ ಮಾಡೋದಾಗಲ್ಗ್ಯದ.
ಅದಕ್ಕೆ ನಾ ಹೇಳ್ತೀನಿ ರೀ ಫ್ರೆಂಡ್ಸ, ಇರಲ್ರಿ, ನಮಗೆ ಎಷ್ಟು ಸಾಧ್ಯ ತಟ್ಟು ನಾವು ವಿಡಿಯೋ ಮಾಡ್ತೀವಿ ರೀ.
ನಾವೇನು ಮಂದಿ ತೊಗೊಂಡು ನಮ್ಮ ತಲೆ ಹಾಕೊಂಡು ನಾವೇನು ಇದು ಮಾಡೋದಿಲ್ಲ. ಅದಕ್ಕೆ ನಾ ಹೇಳ್ತೀನಿ ರೀ, ನಮ್ಮ ಪೇಮೆಂಟ್ ಎಷ್ಟು ಬಂದಂತ ನಾ ಹೇಳ್ತೀನಿ ರೀ. ಅದ್ರೊಳಗೆ 3 ತಿಂಗಳು ಗ್ಯಾಪ್ ಐತಿ ರೀ ಫ್ರೆಂಡ್ಸ್. ನಮಗೆ
ಮಾರ್ಚ್ದಾಗ
ಯಾವ ಎಲ್ಲಂದ್ರೆ ಬೆಂಗ್ಳೂರ್ದಾಗ ಇದ್ದಕ್ರ ನಮಗೆ ಬಂದಿತ್ತು ರೀ. ಬೆಂಗ್ಳೂರ್ದಾಗ ಇದ್ದಕ್ರ ಫಸ್ಟ್ ಪೇಮೆಂಟ್ ಆಗಿತ್ತು. ಇದು ಸೆಕೆಂಡ್ ಪೇಮೆಂಟ್ ರೀ. ಅದಕ್ಕಿಂತ ಒಂದು ಸ್ವಲ್ಪ ಕಮ್ಮಿ ಬಂದದ ರೀ. ಇಲ್ಲಿ ನೋಡಿರಿ, ಪೇಮೆಂಟ್ ಎಷ್ಟು ಬಂದ ನಮಗೆ. ಪೇಮೆಂಟ್ ಅದಕ್ಕಿಂತ ಸ್ವಲ್ಪ ಕಮ್ಮಿ ಬಂದದ ರೀ. ಎಷ್ಟಂದ್ರೆ ಗೂಗಲ್ ಆ್ಯಡ್ಸೆನ್ಸ್ ಹ್ಯಾಂಗೆ ಅನ್ನೋದು ಹೇಳೋಕೆ ಬರೋಂಗಿಲ್ಲ. ಅದು ತಿಂಗಳ ತಿಂಗಳ ಎಷ್ಟು ಡಾಲರ್ ಆಗಿರುತ್ತೆ ಅದು ಜಮಾ ಮಾಡ್ತಾ ಇರ್ತದೆ ರೀ. ನಮ್ಗೆ ಪೇಮೆಂಟ್ ಎಷ್ಟು ಬಂದ ನೋಡ್ರಿ ಫ್ರೆಂಡ್ಸ. ಎಷ್ಟಂತ ನೀವೇ ಇದು ಗೆಸ್ಟ್ ಮಾಡಿರಿ. ನಾವು ಹೇಳ್ತೇವೆ ರೀ, ಹೇಳೋಕ್ಕಿಲ್ಲ, ಯಾಕಂದ್ರೆ ಹೇಳಲಿಕ್ಕೆ ಬಂದಿದೆ, ಹೇಳ್ತೇವೆ ರೀ. ಅನ್ಕೋಬೋದು ಯೂಟ್ಯೂಬ್ ನೋಡಿ ರೊಕ್ಕ ಎಷ್ಟು ಬಂದವಪ್ಪ, ಏನು ಬಿರ್ಸಿ ಆಯ್ತಲ್ಲ ಈಗ ಗಳಿಸ್ಲತ್ತ ಅಂತ ಅನ್ಕೋಬೇಡ್ರಿ. ನಮಗೇನು ಇದ್ರೊಳಗೆ ಏನೂ ಮಾಡೋದಾಗಲ್ಲ ನಾವು. ಯಾಕಂದ್ರೆ ಈಗ ನಾವು ಏನು ಬ್ಲಾಗ್ ಮಾಡ್ತೀವಲ್ಲ, ಅದ್ರೊಳಗೆ ಅರ್ಧ ಖರ್ಚು ಆಗಿರ್ತದೆ ರೀ. ಯಾಕಂದ್ರೆ ಇದು ಬರ್ಬೇಕಾದ್ರೆ ಭಾಳ ಕಷ್ಟ ಅದ ರೀ. ಯೂಟ್ಯೂಬ್ ಮಾಡ್ಬೇಕಾದ್ರೆ ಭಾಳ ಕಷ್ಟ ಅದ. ಅದು ಮಾಡೋರಿಗೆ ಗೊತ್ತಿರ್ತದ. ಎಲ್ರಿ ಕೂತಿ ಮನಸ್ಸಿನಾಗ ಏನರ ತಿಳ್ಕೊಂಡು ಮತ್ತು ಇದು ಮಾಡೋದು ಇದು ಅಲ್ರಿ. ಬಂದವ. ಆದ್ರೆ ಯೂಟ್ಯೂಬ್ ಏನು ರೀ, ಜನಕ್ಕೆ ನಾವು ಬಂತಲ್ಲ ಹೇಳಿರ್ತಾರೆ ರೀ. ಅದಕ್ಕೆ ಇದು ಇಷ್ಟು ಬಂದರಿ ಫ್ರೆಂಡ್ಸ. ನಾನು ಎದ್ರ ಮೇಲೆ ಹಾಕಿ ಹೇಳ್ಬೋದು ಅಂದ್ರೆ ಹೇಳ್ತೀನಿ ರೀ, ಕೇಳ್ರಿ. ಯಾಕಂದ್ರೆ ಅಲ್ಲಿ ತನಕ ಈಗ ಫಸ್ಟ್ ನೋಡ್ಕೊತ ಬಂದಿರಂದ್ರೆ ಈಗ ಹೇಳೇಬೇಕ್ರಿ. ಒಂದು ಯಾಕಂದ್ರೆ ಒಂದು ವಸ್ತು ಮೇಲೆ ಹಾಕಿ ಹೇಳ್ತೀವಿ ರೀ. ಹೇಳೋ ರೂಲ್ಸ್ ಇಲ್ಲ ರೀ ಯೂಟ್ಯೂಬ್ದು.
ಯೂಟ್ಯೂಬ್ ರೂಲ್ಸ್ ಇಲ್ರಿ.
ಕರೆಕ್ಟ್ ಇಟ್ಟೆ ಬರೋದು ಬಂದತ್ತ ಹೇಳಂಗಿಲ್ಲ ರೀ. ಅದು ಕರೆಕ್ಟ್ ಒಂದು ವಸ್ತು ಮೇಲೆ ಹಾಕಿ ಹೇಳ್ತೀವಿ ರೀ. ಅಂದ್ರೆ ಇದು ರೊಕ್ಕದ ಹಿಂಗೆ ಹೇಳಂಗಿಲ್ಲ. ಯಾಕಂದ್ರೆ ನಾವು ಹಳ್ಳಿಗಳ್ದಾಗ ಇದ್ದ ಸಲಿಂದು ಹೋದ ಸಲ ಸೀರೆ ಮ್ಯಾಗೆ ಹೇಳ್ರಿ.
ಹೋದ ಪೇಮೆಂಟ್ದಾಗ ಸೀರೆ ಮೇಲೆ ಹೇಳಿದ್ರಿ. ಈ ಸಲ ಅಂದ್ರೆ ನಮ್ಮ ಮನೆ ಬಗ್ಗೆ ಅದ್ರಿ. ಅಂದ್ರೆ ಮನೆ ಬಗ್ಗೆ ಅಂದ್ರೆ ನಾವು ತಿಂಗ್ಳಿಗೆ ರಾಸನ್ ತರ್ತೀವಲ್ರಿ, ರಾಸನ್ ಮೇಲೆ ಹಾಕಿ ಹೇಳ್ತೀನಿ ರೀ. ಒಂದು ತಿಂಗ್ಳಿಗೆ 2000 ರೂಪಾಯಿ ಕೊಟ್ಟು ರಾಸನ್ ತೊಗೊಂಡು ಬಂದೇವು ಅಂದ್ರೆ 4 ತಿಂಗಳು ರಾಸನ್ ತುಂಬ್ತೇವೆ ನೋಡ್ರಿ ನಾವು.
ಇದ್ರ ಮೇಲೆ ಡಿಫ್ರೆಂಟ್ ಮಾಡಿರಿ ನೀವು. ಒಂದು ತಿಂಗಳಿಗೆ ಒಂದು ತಿಂಗಳು ರಾಕ ನಾಲ್ಕು ರಸನ.
4 ರಾಸನ್ ರೀ. ಒಂದು ತಿಂಗ್ಳದಾಗ ನಾವು 4 ರಾಸನ್
ಹ್ಞೂ, ಹೇಳಿ ಹೇಳು ಹೇಳು.
ತಿಂಗ್ಳಿಗೆ 2000 ರೂಪಾಯಿ ತುಂಬ್ತೇವಲ್ರಿ ರಾಸನ್ಕ.
ತಿಂಗಳಿಗೆ 2000 ರೂಪಾಯಿದು ರಾಸನ್ ತುಂಬ್ತೇವೆ ರೀ.
ರಾಸನ 4 ತಿಂಗಳು ತುಂಬ್ತೇವೆ ನೋಡ್ರಿ.
4 ತಿಂಗಳು ತುಂಬ್ತೇವೆ ರೀ. 4 ತಿಂಗ್ಳದ್ದು ಎಷ್ಟು ಆಗ್ತದೆ ನೋಡಿರಿ. ಒಂದು ತಿಂಗಳಿಗೆ 2000 ರೂಪಾಯಿ ರೀ ರಾಸನ್ ರೀ.
4 ತಿಂಗಳು ರಾಸನ್ ತುಂಬಟ್ಟಾವ ನೋಡ್ರಿ.
ಹಾಂ, 4 ತಿಂಗಳು ರಾಸನ್ ತುಂಬಟ್ಟು ರೊಕ್ಕ ಬಂದವೆ ರೀ, ಪೇಮೆಂಟ್ ಬಂದದ ರೀ.
ಪೇಮೆಂಟ್ ಬಂದವ್ರಿ.
ಇದ್ರ ಮೇಲೆ ನೀವು ಡಿಫ್ರೆಂಟ್ ಮಾಡಿರಿ ಎಷ್ಟು ಬಂದವ ಅನ್ನೋದು. ಇದ್ರ ಈಗ ರೊಕ್ಕ ಇವೇನು ಉಳಿಯಂಗಿಲ್ಲ ಇವು. ಇವು ಸಾಲ ಕೊಡೋರು ಇವು.
ಈ ಸದ ಸಾಲ ಕೊಡೋದದ ರೀ.
ಹಾಂ,
ಮತ್ತು ನಮ್ಗೆ ಗೋಧಿ ಜೋಳ ಏನ್ರ ತೊಳೈತಂದ್ರೆ ತೊಗೋಬೇಕ್ರಿ.
ಅವು ತೊಗೊಂಬರವ್ರಿ. ಸಾಲ ಅಲ್ಲಕ್ಕೆ ಅದ್ರೊಳಗೆ ಎಷ್ಟು ಬರ್ದ ಅಟ್ಟೆ ಕೊಡೋರು ಕೊಡ್ತೇವೆ ರೀ. ಯಾಕಂದ್ರೆ ಬಡ್ಡಿ ರೊಕ್ಕ ಸಾಲ ತೊಂದಿದ್ದೆವು, ಅದ್ರ ಮೇಲೆ ಬಡ್ಡಿ ರೀ ಅಲ್ಲಿ ಇವತ್ತು ಯಾವುದೇ ಅಲ್ಲಿ ಸಾಲ ಕೊಡ್ಬೇಕು ರೀ.
ಬಡ್ಡಿ ಆದ್ರೆ ತುಂಬೇಬೇಕ್ರಿ ನಾವು ಇದಕ್ಕೆ.
ಮನೆಗೆ ತೊಡೆನೇ ಬಂದವ್ರಿ. ಏನು ಬಂದ್ರು ಏನು ಆಟ ಬಡ್ಡಿ ಕೊಡೋರು ಬಡ್ಡಿ ಕೊಡ್ತೇವೆ ರೀ. ಕೊಡ್ಲಿಲ್ಲ ಅಂದ್ರೆ ಮನೆಗೆ ರೀ ಇದು ಆತೇವೆ ರೀ.
ಗೋಧಿ ಜೋಳ ಇವೆಲ್ಲ ತೊಗೋಬೇಕು.
ಒಟ್ಟು ಕೊಡ್ತೇವೆ ರೀ, ಬಡ್ಡಿ ಭೀ ಕೊಡ್ತೇವೆ. ಆದ್ರೆ ಎಷ್ಟು ಉಳಿತಾ ಅಷ್ಟು ನಾವು ಮನೆಗೆ ಇಟ್ಟು ಏನೇ ಗೋಧಿ ಜೋಳ ಏನೇ ಆಗಲಿ ತರ್ತೇವೆ ರೀ. ಅದಕ್ಕೆ ಇಟ್ಟು ಬಂದ ನೋಡ್ರಿ ಫ್ರೆಂಡ್ಸ, ಒಂದು ತಿಂಗ್ಳಿಗೆ 2000 ರೂಪಾಯಿ ರಾಸನ್ ತುಂಬಿದ್ರೆ 4 ತಿಂಗ್ಳಿಗೆ ರಾಸನ್ ರೀ ತುಂಬೋದ್ರಿ. 4 ತಿಂಗಳಿಗೆ ಅಟ್ಟು ರೊಕ್ಕ ಬಂದದ ರೀ.
ರಾಸನ್ ತುಂಬಬೇಕು.
ಇದ್ರ ಮೇಲೆ ಡಿಫ್ರೆಂಟ್ ಮಾಡಿ ನೋಡಿ ಲೆಕ್ಕ ಮಾಡಿರಿ, ಗೊತ್ತಾಗ್ತದೆ ರೀ ಫ್ರೆಂಡ್ಸ. ಮತ್ತೊಂದು ರೀ, ಏನಪ್ಪ ರೊಕ್ಕನೇ ಬಂದು ಮಕ್ಕಳು ರೊಕ್ಕನೇ ಬಂದ ಇದಕ್ಕಿಂದ್ರೆ ಕಮ್ಮಿ ಬಂದ ಏನು ಎಷ್ಟು ಬಂದದು ಲೆಕ್ಕ ಮಾಡಿಸ್ಕೊಳಕ್ಕೆ ವಿಚಾರ ಬರ್ತದೆ ರೀ. ಎಷ್ಟೇ ಬಂದದ ಅಂತ ಅನ್ಸ್ತದ ನಮ್ಗೆ. 10 ರೂಪಾಯಿ ಬಂದ್ರೆ ಭೀ ಖುಷಿ ರೀ ನಮಗೆ. 10 ರೂಪಾಯಿ ಬರಲಿ, 20 ರೂಪಾಯಿ ಬರಲಿ, ಯಾವಷ್ಟೇ ಬಂದ್ರೆ ಭೀ ನಮಗೆ ಖುಷಿನೇ ರೀ. ನಾ ಏನು ಹೇಳ್ತೀನಿ ರೀ, ದಿನನಿತ್ಯ ವಿಡಿಯೋ ಹಾಕ್ತಾ ಇರ್ರಿ ನೀವು, ಯಾರೂ ತಲೆ ಕೆಡ್ಸ್ಕೊಬೇಡ್ರಿ, ವಿಡಿಯೋ ಹಾಕ್ರಿ ಫ್ರೆಂಡ್ಸ. ಯಾವುದೇ ಪ್ರತಿಯೊಂದು ಇದು ಅಲ್ಲಿ ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. ನೀವು ಮಾಡೋ ಕಂಟೆಂಟ್ ಮೇಲೆ ಜನ ನೋಡ್ತದ್ರಿ. ಹೇಳೋದು ಇಷ್ಟು ಹೇಳೋದಿತ್ತು ನಮ್ಗೆ, ಹೇಳಿದೇವ್ರಿ. ಯೂಟ್ಯೂಬ್ ಬಗ್ಗೆ ಇವತ್ತು ಯಾವುದೇ ಜನದ ಬಗ್ಗೆ ಹೇಳೀನಿ ರೀ ಫ್ರೆಂಡ್ಸ್. ಯೂಟ್ಯೂಬ್ ಕ್ರಿಯೇಟ್ ಮಾಡೋದು ಇಟ್ಟು ಇದು ಆಗ್ಯದ ರೀ. ನೀವು ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಯೂಟ್ಯೂಬ್ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಲೈಫ್ನಾಗ ಏನು ತಿರುಗಿಸ್ತಾನದು, ಏನು ಹಣೆ ಬರ ಏನು ಯಾವ ಟೈಮಿಗೆ ಎಲ್ಲಿಗೆ ಇದು ಆತನ ಗೊತ್ತಾಗಲ್ಲ, ಶಿಫ್ಟ್ ಆಗತ್ತದ ಗೊತ್ತಾಗಲ್ಲ. ಯೂಟ್ಯೂಬ್ ಹಂಗೆ ಕಂಟಿನ್ಯೂ ವಿಡಿಯೋ ಹಾಕ್ತಾ ಇರ್ರಿ. ನಿಮ್ಗೆ ಒಂದಿನ ಒಂದೊಂದು ಚೇಂಜ್ ನ್ಯೂಸ್ ಚೆನ್ನಾಗಿ ಬಂದೇ ಬರ್ತದೆ. ಆಯ್ತು, ಏನೋ ಇದು ಮಾಡ್ಕೊಳಕ್ ಹೋಗ್ಬೇಡ್ರಿ, ಚಿಂತೆ ತೊಳ್ಕೊಬೇಡ್ರಿ. ನಾನು ಇಷ್ಟೇ ಹೇಳೋದು ಹೇಳ್ತೀನಿ ನಿಮಗೆ. ನೀವು ಮಾಡ್ತಾಯಿರಿ, ವಿಡಿಯೋ ಮಾಡ್ತಾಯಿರಿ. ಇವತ್ತಿನ ಇಷ್ಟು ವಿಡಿಯೋ ಇದು ಅಮೌಂಟ್ ಬಂದದ ರೀ ಫ್ರೆಂಡ್ಸ. ಇವತ್ತಿನ ಅಮೌಂಟ್ ಇಟ್ಟು ನಮ್ಗೆ 26 ತಾರೀಕಿಗೆ ರೀ. ಅದು ಭೀ ನಿಮ್ಗೆ ಹೇಳೋ ತರಕ ಹಾಡ್ತೀರಿ. ಯಾಕಂದ್ರೆ ಇವತ್ತು 1ನೇ ತಾರೀಕು, ಇವತ್ತು ವಿಡಿಯೋ ಹಾಕ್ಲತ್ತೀನಿ ರೀ ನಿಮಗೆ. ನಮ್ಗೆ ಬಂದಿದ್ದು 26ನೇ ತಾರೀಕಿಗೆ ರೀ. 26ನೇ ತಾರೀಕಿಗೆ ಬಂದ ರೀ. ಗೂಗಲ್ ಆಡ್ಸೆನ್ಸ್ಗೆ 13 ತಾರೀಕಿಗೆ 12 ತಾರೀಕಿಗೆ ಜಮಾ ಮಾಡಿರ್ತಾರೆ, ನೀವು ಡಾಲರ್ಗೆ ಜಮಾ ಮಾಡಿರ್ತದೆ. 26ನೇ ತಾರೀಕಿಗೆ ನಮಗೆ ಪೇಮೆಂಟ್ ರಿಸೀವ್ ಆಗ್ತದೆ ರೀ. ಅದಕ್ಕೆ ನೋಡಿರಿ ಫ್ರೆಂಡ್ಸ, ಜನ ಹೆಂಗದ ಹೆಂಗಿಲ್ಲ ಅನ್ನೋದು ಕಮೆಂಟ್ ಮಾಡಿ ತಿಳಿಸ್ರಿ. ಅದಕ್ಕೆ ನಾನು ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ ರೀ. ಹಾಗೆ ರಚ್ಚು ಸ್ವಲ್ಪ ಕೇಟಕ್ಕೆ ಮಾಡತ್ತಾಳ್ರಿ, ಅದಕ್ಕೆ ತೊಗೊಂಬರ್ಲಿಕ್ಕೆ ಹೋದಳು ಇಲ್ಲಿ.
ಅಲ್ಲಿ ಮ್ಯಾಲ ಏರಾಡ್ರಿ, ತಳಗ್ ಬೀಳ್ತಾವತ್ತೆ ತಗೊಂಡ್ ಬಂದೆ.
ಯಾಕಂದ್ರೆ ಅದು ವಿಡಿಯೋ ಮಾಡೋದೊಂದು ಕಷ್ಟ ಅದ ರೀ. ಯಾಕಂದ್ರೆ ರಚ್ಚು ಅಲ್ಲಿ ಇಲ್ಲಿ ಹೋಗಿ ಬಿದ್ದು ಮಾಡೋದು ಅದು ಎಲ್ಲ ಹೈರಾಣ ಅದ ರೀ.
ನೋಡ್ರಿ ಹ್ಯಾ ಮಾಡ್ತಾ.
ಅದಕ್ಕೆ ಇಲ್ಲಿಗೆ ವಿಡಿಯೋ ಏನು ಮಾಡ್ತೇನೆ ರೀ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀವಿ ರೀ. ಎಲ್ಲರಿಗೆ ನಮಸ್ಕಾರ ರೀ.
ನಮಸ್ಕಾರ ಎಲ್ಲರಿಗೂ.
ಹೊಸ್ದಾಗಿ ಯಾರು ಇದ್ದೀರಂದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ, ಮರ್ಲಿಕ್ಕೆ ಹೋಗ್ಬೇಡ್ರಿ.
ಸಪೋರ್ಟ್ ಮಾಡ್ರಿ ಹಂಗೆ.
ನೋಡ್ರಿ ರಚ್ಚು ಅಳುತ್ತಾಳ. ಎಲ್ಲರಿಗೆ ಧನ್ಯವಾದಗಳು, ಎಲ್ಲರಿಗೂ ನಮಸ್ಕಾರ ರೀ ಫ್ರೆಂಡ್ಸ.
ನಮಸ್ಕಾರ
ಅಳುತ್ತಾಳ, ಮತ್ತೆ ಮುಂದಿನ ವಿಡಿಯೋ ಸಿಗ್ತೇನೆ ರೀ.
ಎಲ್ಲರೂ.